ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಸಂತೆಯ ಸೂಳೆ ಮಕ್ಕಳು ಅಂತ ಯೂಸ್ ಮಾಡ್ಬಿಟ್ರು ಅಂತ ಹೇಳಿ
ಇದೆಲ್ಲ ಇವ್ರ ಫೇಸ್ಬುಕ್ ಪೇಜ್ಗಳನ್ನ ನೋಡ್ಬಿಟ್ರೆ ಈ ಅಲ್ಲಿ ಬಳಸಿರುವಂತ ಪದಗಳು ಎಲ್ಲ ಸೊಂಟದ ಕೆಳಗಿನ ಭಾಷೆಗಳನ್ನ ಬಳಸ್ತಾ.
ಅದಕ್ಕೆ ಪಾಪ ಅವರು ನೋಡ್ರಪ್ಪ, ನೀವು ರಾಜಕೀಯ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಧರ್ಮದ ವಿಚಾರಕ್ಕೆ ಬರ್ಬೇಡಿ, ಇದು ಬಹಳ. ನಮಸ್ಕಾರ. ಬಸವಣ್ಣನವರ ಹೆಸರಿನಲ್ಲಿ ಸನಾತನ ಧರ್ಮವನ್ನ ಒಡೆಯುವ ಷಡ್ಯಂತ್ರ ಮಾಡ್ತಾ ಇರುವಂತಹ ಏನು ಈ ಎಡಪಂಥಿಯರಿದ್ದಾರಲ್ಲ, ಅವರಿಗೆ ಕನ್ನೇರಿ ಮಠದ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಬುದ್ಧಿ ಮಾತು ಹೇಳೋಕ್ಕೋಸ್ಕರ
ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ಇದನ್ನ ಒಂದು ದೊಡ್ಡ ವಿವಾದವನ್ನಾಗಿ ಸೃಷ್ಟಿ ಮಾಡಿ ಕನ್ನೇರಿ ಶ್ರೀಗಳಿಗೆ ಜಿಲ್ಲೆಗಳಿಗೆ ಹೋಗೋಕೆ ನಿರ್ಬಂಧ ಹಾಕಿ ಕನ್ನೇರಿ ಶ್ರೀಗಳು ಏನೋ ಒಂದು ದೊಡ್ಡ ಪಾಪನೇ ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
ಕನ್ನೇರಿ ಕಾಡಸಿದ್ದೇಶ್ವರ ಶ್ರೀಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ.
ನಿಜವಾಗಲೂ ಅವರು ಆ ರೀತಿಯ ತಪ್ಪೇನಾದ್ರೂ ಮಾಡಿದ್ರಾ ಅನ್ನುವುದರ ಬಗ್ಗೆ ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ಶೇಖರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಬುದ್ಧಿ ಹೇಳಿದ್ರೆ ನಾನು ಈ ಸೂಳೆ ಮಕ್ಳಿಗೆ ನಾನೇ ಹೇಳ್ಬೇಕು ಅನ್ನೋ ತರ ಅಂದ್ರು. ಇವರೆಲ್ಲಾ ಸೂಳೆ ಮಕ್ಳು ಅಂತೇನು ಅವ್ರು ಅಂದಿಲ್ಲ ಸರ್.
ಈ ಸಮಸ್ಯೆನ ನಾನು ಬಹಳ ವರ್ಷದಿಂದ ನೋಡ್ತಾ ಇದ್ದೀನಿ.
ಹಾ
ಇದು ಕೇವಲ ಮೇಲ್ ಕಾಣುವಷ್ಟು ಸರಳವಾದ ಸಮಸ್ಯೆ ಅಲ್ಲ, ಇದು ಬಹಳ ಆಳ ಇದೆ ಸಮಸ್ಯೆ. ಇದು ಬೇರೆ ಒಂದು ಆಂಗಲ್ ಇದೆ ಇದಕ್ಕೋಸ್ಕರ.
ಹಾ ಹಾ ಅಂದ್ರೆ ಈ ಪ ಈ ಸೂಳೆ ಮಗ ಅನ್ನೋ ಒಂದು ಪದದ ವಿಚಾರವಾಗಲ್ಲ.
ಅದು ನೋಡಿದ್ದು ನಾವು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನೋಡ್ತೀವಲ್ಲ, ಹಂಗೆ ಕ್ಲೈಮ್ಯಾಕ್ಸ್ ಮಾತ್ರ, ನಮ್ಮ ಕನ್ನೇರಿ ಶ್ರೀಗಳಿಗೆ ಕ್ಲೈಮ್ಯಾಕ್ಸ್ ಮಾತ್ರ.
ಹಾ ಹಾ
ಅದರಿಂದ ಬಾಕಿ ಸಿನಿಮಾ ಪೂರ್ತಿ ಬಾಕಿ ಇದೆ.
ಹಾ ಹಾ ಏನ್ ಸರ್ ಸಿನಿಮಾ?
ಆ ಸಿನಿಮಾ ತಿಳ್ಕೊಂಡ್ಬಿಟ್ರೆ ನಮ್ಗೆ ಗೊತ್ತಾಗುತ್ತೆ ಅದು ಏನಂತ ಹೇಳಿ. ಈ ಒಂದು ಅಭಿಯಾನ ಏನ್ ನಡೀತಾ ಇದೆ ಅದು ಸ್ವತಂತ್ರ lingayat dharma ಅಭಿಯಾನ ಇರ್ಬೋದು, ಅಥವಾ basava ತತ್ basava ಸಂಸ್ಕೃತಿ ಜಾಗೃತಿ ಅಭಿಯಾನ ಇರ್ಬೋದು.
ಹಾ
ಬೇರೆ ಬೇರೆ ಹೆಸರುಗಳಿಂದ ನಡೀತಾ ಇರುವಂತ ಈ ಅಭಿಯಾನದಲ್ಲಿ ಸಂಸ್ಕೃತಿಯ ಹೆಸರಿನಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಅವರೆಲ್ಲ ಫೇಸ್ಬುಕ್ ಪೇಜ್ಗಳು ಎಲ್ರಿಗೂ ಸಿಗುತ್ತೆ. ಹೋಗಿ ಆ ಆ ಅಭಿಯಾನದ ಪೇಜ್ಗಳನ್ನು ನಾವು ನೋಡ್ತಾ ಬಂದ್ವಿ. ಎರಡು ಅರ್ಥ ಇದೆ. ಒಂದು ಸಮಸ್ಯೆ ಅವ್ರು ಬಳಸಿರುವಂತ ಪದದ್ದು, ಎರಡನೇ ನಾವಿಲ್ಲಿ ಮಾತಾಡ್ತಿರೋ ಸಮಸ್ಯೆ ಆಳ ಎಷ್ಟಿದೆ ಅಂತ.
ಹಾ
ಪದಗಳನ್ನ ಗಮನಿಸಿದ್ರೆ ಅದಕ್ಕೆ ಅದಕ್ಕೆ ಉತ್ತರ ಸಿಕ್ಬಿಡುತ್ತೆ.
ಹಾ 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 ಹಾ
ಸಮಸ್ಯೆ ಸ್ವಲ್ಪ ನೋಡ್ಬಿಡೋಣ ಎಲ್ಲರೂ, ಯಾಕಂದ್ರೆ ಎಲ್ರಿಗೂ ಇದ್ರ ಅವೇರ್ನೆಸ್ ಇಲ್ಲ, ಏನಾಗಿದೆ ಹಿಂದೆಗಡೆ ಏನಾಗಿದೆ ಅಂತ. ಕೇವಲ ಮೇಲೆ ಹೇಳಿದ್ದನ್ನ ನೋಡ್ಬಿಟ್ಟು ನಾವು ಇದು ತಪ್ಪು ಸರಿ ಅಂತ ಒಂದು ಚರ್ಚೆ ಮಾಡಿ.
ಪದ ಬಳಕೆ ತಪ್ಪು, ಅಶ್ಲೀಲ ಪದ ಉಪಯೋಗಿಸ್ಬಿಟ್ಟಿದ್ದಾರೆ ಅನ್ನೋ ರೀತಿ ಒಂದು ಬಿಂಬಿಸ್ತಾ ಇದ್ದಾರೆ.
basava ಇದು ಏನಾಗಿದೆ ಸಮಸ್ಯೆ ಸುಮಾರು ಒಂದು ಎರಡ್ ಸಾವಿರದ ಹದಿನೆಂಟರಿಂದ ಇದ್ದ ತನಕ ಈ ಸಂಸ್ಕೃತಿ ಅಭಿಯಾನ ಅಂತ ಈಗ ಕರೀತಾ ಇದ್ದಾರೆ. ಬಸವಣ್ಣನ basava ಸಂಸ್ಕೃತ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರು ಅದು ಎಲ್ಲರೂ ಒಪ್ಪುವಂತ ವಿಚಾರ, ಅಷ್ಟೇ ಗೌರವಯುತವಾದಂತಹ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಆತಂದು. ಆದ್ರೆ ಅವ್ರ ಹೆಸರಲ್ಲಿ ಮಾಡ್ತಿರುವಂತ ಇವರೇನ್ ಇದೆಲ್ಲ ಇವ್ರ ಫೇಸ್ಬುಕ್ ಪೇಜ್ಗಳನ್ನ ನೋಡ್ಬಿಟ್ರೆ ಈ ಅಲ್ಲಿ ಬಳಸಿರುವಂತ ಪದಗಳು ಎಲ್ಲ ಸೊಂಟದ ಕೆಳಗಿನ ಭಾಷೆಗಳನ್ನ ಬಳಸ್ತಾ ಐದು ವರ್ಷಗಳಿಂದ ಸುಮಾರು ಹದಿನ ಹದಿನೆಂಟರಿಂದ ಇಲ್ಲಿನ ತನಕ ಸಂಪೂರ್ಣವಾಗಿ ಒಂದು ಒಂದು ಪರಂಪರೆಯನ್ನು ವಿರೋಧ ಮಾಡಿದ್ರು. panchapeeta ಪರಂಪರೆಯ ಕುರಿತಾಗಿ ಬಳಸಬಾರದ ಪದಗಳನ್ನು ಬಳಸಿದ್ರು.
ಅಲ್ಲ, ನೀವು ಸೊಂಟ ತೆಳಗಿನ ಪದ ಅಂತಂದ್ರೆ ಏನ್ ಸರ್ ಏನು?
ಇಂಗ್ಲಿಷ್ ನಲ್ಲಿ ಇದನ್ನ ಬಿಲೋ the belt ಅಂತಾರೆ, ಅಂದ್ರೆ ಈ ಕೆಟ್ಟ ಭಾಷೆಗಳು, ಕೆಟ್ಟ ಪದಗಳು ಅವುಗಳನ್ನು ಬಳಸುವಂಥದ್ದು ಕೆಟ್ಟ ಅರ್ಥದಲ್ಲಿ.
ಹಾ ಹಾ ಅಂದ್ರೆ ಯಾ ಯಾರ ಮೇಲೆ ಉಪಯೋಗ ಮಾಡಿದ್ದಾರೆ ಸರ್?
ಅಂದ್ರೆ ಸಂಪೂರ್ಣ ಪರಂಪರೆ ಅನ್ನುವಂಥದ್ದು ಸ್ವಂತಿಕೆಯ ಒಂದು ಏನು lingayatadharma ಅಂತ ಏನು ಇವ್ರು ಪ್ರತಿಪಾದನೆ ಮಾಡ್ತಾರೆ, ಆಗ್ಲೇ ಹೇಳ್ದಂಗೆ ಇದು ಪ್ರತ್ಯೇಕತಾವಾದಿಗಳು ಮಾತ್ರ ಇಲ್ಲ, lingayat veerashaiva ಅನ್ನುವಂಥದ್ದು ಬೇರೆ ಇಲ್ಲ.
ಹ್ಮ್
ಈ ಪ್ರತ್ಯೇಕ ಮಾಡ್ಬೇಕಂತ ಏನು ಹೋರಾಟ ನಡೀತಾ ಇದೆಯಲ್ಲ, ಈ ಪ್ರತ್ಯೇಕತಾವಾದಿಗಳು ಬಳಸುವಂಥದ್ದು ಏನಂದ್ರೆ ದ್ವೇಷ ಕಾರುವಂಥದ್ದು, ಒಂದು ಪರಂಪರೆಯನ್ನು ಒಂದು ವಿರೋಧ ಮಾಡುವಂಥದ್ದು ಬಿಟ್ರೆ ಬೇರೆ ಏನಿಲ್ಲ.
ನೀ ಯಾರ್ಲೇ ಮಗನ ಅಂದ ಅವನು ಶಿವ. ನಾ ಪಾರ್ವತಿ ಮಗ. ಹ, ನನಗ್ ಗುರ್ತಿಲ್ಲ, ನೀ ಹೆಂಗ್ ಹುಟ್ಟಿದ್ಯೋ ಬೋಳಿ ಮಗನ ಅಂದ.
ಏನು ದೇಶ ಉದ್ಧಾರ ಆಗೋದು ಗುಡಿಯಿಂದನೋ? ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾಳಂತ. ಥೋ, who is Lakshmi? It is Jolly Lakshmi. ಸುಮ್ಮನೆ ಇಲ್ದಿರೋ ದೇವ್ರು ತಗೊಂಡೇನು ಮಾಡೋಣ? ಕೈಲಾಸದಲ್ಲಿ ಶಿವ ಇದ್ದಾನಂತೆ, ಪಾರ್ವತಿ ಇದ್ದಾಳಂತೆ, ತಲೆ ಮೇಲೆ ಒಬ್ಬಳನ್ನ ಇಟ್ಕೊಳನಂತ, ತೊಡೆ ಮ್ಯಾಗ ಒಬ್ಬಳು ಇಟ್ಕೊಳನಂತ, ಅವಳಿಲ್ದಾಗ ಇವಳ ಜೊತೆ ಲವ್ ಅಂತೆ, ಅವಳಿಲ್ದ ಇವಳ ಜೊತೆ ಡಿವೋಟ್ ಅಂತೆ.
ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಮ್ಮನ್ನು ತೆಗೆದುಹಾಕಿ.
ಅವನ್ರಿ ಅವ್ನ್ ಗಣಪತಿ ದೇವ್ರು ಅಂದವ. ಹೆಂಗ್ರಿ ಗಣಪತಿ ದೇವ್ರು ಆಗ್ತಾನ? ಇದು ದೇಹ ನೋಡಿದ್ರೆ ಮನುಷ್ಯರದು, ತಲೆ ನೋಡಿದ್ರೆ ಅವನೆಂತ ಸೈಂಟಿಫಿಕ್ ಇರ್ಬೋದ್ರಿ. ಮೊದಲನೇ ದೇವ್ರು ಜೋಡಿಸ್ತಾನ.
ಈಗ ನೀವು sanatana ಧರ್ಮದ ಏನ್ ನೋಡ್ತಾ ಇದೀವಲ್ಲ ನಾವು, hindu ಧರ್ಮಕ್ಕೆ ಹೋಗ್ಬೇಡಿ, ಗುಡಿಗಳಿಗೆ ಉನ್ನಾತ್ರಗಳಿಗೆ ಹೋಗ್ಬೇಡಿ, ಪೂಜೆ ಮಾಡಬೇಡಿ, ಮ್ಯೂಸಿಯಂ ಮಾಡಬೇಡಿ, ಇವೆಲ್ಲ ವಿರೋಧಗಳು ಏನ್ ಕಾಣಿಸ್ತಾ ಇದೆಯಲ್ಲ, ಅವನು ಯಾರು, ಇಬ್ಬರು ಹೆಂಡತಿಯರು, ಇದೆಲ್ಲ ತಮಾಷೆ ಮಾಡುವಂಥದ್ದು, ಗಣಪತಿಯನ್ನು ಸ್ಕಂದನನ್ನ ತಮಾಷೆ ಮಾಡುವಂಥದ್ದು, ಈ ಎಲ್ಲ ಉಡಾಪೆಗೆ ಮಾಡುವಂಥದ್ದು ಏನಿದೆಯಲ್ಲ, ಇದು ಸ್ಯಾಂಪಲ್ ಮಾತ್ರ.
ಹ್ಮ್ ಅವನ್ ಯಾರು ಶಿವ, ಇವಳು ಯಾರು ದೇವಿ, ಹ್ಮ್ ಅವನ್ ಯಾರು ಗಣಪ, ಗಣಪ ದೇವರಾಗಕ್ ಸಾಧ್ಯನಾ? ಹ್ಮ್
ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿನ ತನಕ ಆ ಒಂದು ಪರಂಪರೆ, panchapeeta ಪರಂಪರೆಯವರು hindu ಧರ್ಮಕ್ಕೆ ಪರವಾಗಿ ಮಾತಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಆ ಇಂತ ಎಲ್ಲ ಹಲವಾರು ಪದಗಳನ್ನ ಬಳಸಿ ಬರೀ ವಿರೋಧ ಮಾಡುವಂಥದ್ದೇ ಕೆಲಸ ಮಾಡ್ಕೊಂಡಿದ್ದಾರೆ. ಆ ಸಂಸ್ಕೃತಿಯ ಹೆಸರಲ್ಲಿ, basava ಸಂಸ್ಕೃತಿಯ ಹೆಸರಲ್ಲಿ
ಅಂದ್ರೆ ಪಂಚ panchapeeta ದ ಮೇಲೆ ಜನರಿಗಿರೋ ಗೌರವನ ಕುಗ್ಸಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಈ ಒಂದು ಈ ಒಂದು ಪ್ರಯತ್ನದಲ್ಲಿ ಇವರು ಹಿಂಗ್ ಮಾಡ್ತಾ ಮಾಡ್ತಾ ಬಂದ್ರಲ್ಲ, ಇಷ್ಟೇ ಅಲ್ಲಿ ಒಂದು ಸಂಪೂರ್ಣವಾಗಿ ವಿರೋಧ ಮಾಡ basava ಸಂಸ್ಕೃತಿ ಅಂತ ಹೆಸರಿಟ್ಕೊಂಡು ಮಾಡುವಂಥದ್ದನ್ನ ಕೆಲಸ ಮಾಡ್ತಾ ಇದ್ದಾರೆ.
ಅಸಂಸ್ಕೃತ ಭಾಷೆ, ಅಸಂಸ್ಕೃತ ಚಿಂತನೆ ಇಟ್ಕೊಂಡು ಹೆಸರು ಮಾತ್ರ basava ಸಂಸ್ಕೃತಿ.
ಹಲವಾರು panchapeeta ಪರಂಪರೆಯಲ್ಲಿ ಪಲ್ಲಕ್ಕಿಯನ್ನು ದೇವರಿಗೆ ಹೆಂಗೆ ಉತ್ಸವ ಮಾಡ್ತೀವೋ ಗುರುವಿಗೂ ಅದೇ ಸ್ಥಾನ ಕೊಡ್ತೀವಿ. ಶಂಕರಾಚಾರ್ಯ ಇನ್ಫ್ಯಾಕ್ಟ್ ಬಂದು ಏನ್ ಹೇಳ್ತಾರೆ, ನಾ ಗುರು ಅವ್ರ ಅಧಿಕಂ, ಗುರು ಅನ್ನುವಂಥ ದೇವರಿಗಿಂತ ಅಧಿಕ ಅಂತ ಹೇಳ್ತಾರೆ. ನಮ್ಮಲ್ಲೂ ಕೂಡ ನಮ್ಮ ಕಬೀರರು ಕೂಡ ಹೇಳ್ತಾರೆ, ಗುರು ಮತ್ತೆ ದೇವರು ಒಟ್ಟಿಗೆ ಬಂದಾಗ ಯಾರು ನಾನು ಮೊದಲು ನಮಸ್ಕಾರ ಮಾಡಿ ಮೊದಲು ಗುರು ಮಾಡಪ್ಪ ಅಂತ ಹೇಳ್ತಾರೆ.
ಹ್ಮ್ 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 ಹೌದು, ಗುರುವೇ ದಾರಿ.
ಗುರುವೇ ದಾರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಗುರುವನ್ನು ದೇವರಿಗಿಂತ ಮೇಲೆ ಇಡ್ತೀವಿ. ಆ ದೇವರ ತರ ನಾವು ಪಲ್ಲಕ್ಕಿ ಉತ್ಸವ ಮಾಡ್ಬೇಕಾದ್ರೆ ಆ ಪಲ್ಲಕ್ಕಿ ಉತ್ಸವ ನೀವು ಐದು ಜನದ ಮಾಡಿದ್ರೆ ನಾವು ಐದು ನಾಯಿಗಳದ್ದು ಮಾಡ್ತೀವಿ ನಾವು.
ಅಯ್ಯಯ್ಯೋ. ಹಾ
ಇಂಥ ಒಂದು ಕೀಳು ಮಟ್ಟದಲ್ಲಿ ಆ ಪ್ರಚಾರವನ್ನು ಇಷ್ಟು ದಿನ ಮಾಡ್ಕೊಂಡ್ಬಂದು ಈಗ ಭಾಷೆಗೆ ಬರೋಣ. ಬಳಸಿದ ಭಾಷೆ ತಪ್ಪಿತ್ತ? ಸ್ವಾಮೀಜಿಯವರು ಬಳಸಿದ ಭಾಷೆ ಅದ್ ಯಾಕೆ ಆ ತರ ಭಾಷೆ ಬಳಸ್ಬೇಕಾಯ್ತು? ಅವ್ರಿಗೆ ಏನೋ ಅನಿವಾರ್ಯ ಕಾರಣಗಳಿಂದ ಅವರ ಭಾಷೆನ ಅವ್ರಿಗೆ ಬಳಸ್ಬೇಕಾಯ್ತು. ಯಾಕಂದ್ರೆ ಬೇರೆ ಭಾಷೆ ಅರ್ಥ ಆಗ್ಲಿಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿನ ತನಕ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಸ್ವಾಮೀಜಿಗಳು ಬೇರೆ ಬೇರೆ ರೀತಿ ಹೇಳ್ತಾ ಬಂದ್ರು ಇವರು.
ಹ್ಮ್ ಹ್ಮ್
ಸಿದ್ಧಗಂಗೆ ಸ್ವಾಮಿಗಳು ಇದು ಪಟ್ಟಣದಲ್ಲಿ ನಡೆಯುವಂಥದ್ದು ವೀರಶೈವ, ಹಳ್ಳಿಯಲ್ಲಿ lingayat, ಇದು ಬೇರೆ ಮಾಡಬೇಡಿ ಅಂತ ಹೇಳಿ ಕಳಿಸಿದ ಮೇಲೆ ಕೂಡ ಅದಕ್ಕೆ ಮುಂಚೆ ಎಂ ಬಿ ಪಾಟೀಲ್ ಹೋಗಿ ಪ್ರೆಸ್ ಅಲ್ಲಿ ಹೇಳಿದ್ರು, ನಾವು ಇಲ್ಲ ಇಲ್ಲ ಸಿದ್ಧಗಂಗೆ ಸ್ವಾಮಿಗಳು ಇದು lingayat ಸ್ವತಂತ್ರ ಧರ್ಮಕ್ಕೆ ಒಪ್ಪಿದ್ದಾರೆ ಅಂತ ಹೇಳಿದ್ರು.
ಅಂದ್ರೆ ಸುಳ್ಳು ಹೇಳಿದ್ರ? ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಗಳು ಸ್ಪಷ್ಟವಾಗಿ ಹೇಳಿದ್ರು, ಈ ಲಿಂಗಾಯತರು ವೀರಶೈವರು ಇಬ್ರು ಒಂದೇ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅದೇ ಎಲ್ಲ ಸಾಮ್
ಅಷ್ಟ್ ಹೇಳಿದ ಮೇಲೂ ಇವ್ರು ಹಿಂಗ್ ಮಾಡ್ತಾರೆ ಅಂದ್ರೆ ಇವ್ರು ಹಂಗಾರೆ ಅವ್ರನ್ನೂ ವಿರೋಧ ಮಾಡ್ತಾ ಇದಾರೆ ಹಂಗಾರೆ.
ಸಾಮಾನ್ಯ ಜನತೆ ಹೆಸರಲ್ಲಿ ನೀವು ನಡೆದಾಡುವ ದೇವರು ಅಂತ ಹೇಳಿದ್ರೆ ಅವ್ರ ಭಾಷೆನಲ್ಲೇ ಹೇಳೋದಾದ್ರೆ ಇವರನ್ನ ವೀರಶೈವ lingayat ಧರ್ಮದ ರಾಷ್ಟ್ರಪತಿಗಳು ಅಂತ ಕರೆದ್ರು ನಮ್ಮ ಇವರು ಎಂ ಬಿ ಪಾಟೀಲ್ ಹೇಳಿದ್ರು.
ಯಾರು? ಓ ಹಾ
ಅವರಲ್ಲಿ ಹೋಗ್ಲಿಕ್ಕೆ ಮುಂಚೆ, ಅವರ ಶಿವಕುಮಾರ್ ಸ್ವಾಮಿ ಹತ್ರ ಹೋಗ್ಲಿಕ್ಕೆ ಮುಂಚೆ ಇವ್ರ ರಾಷ್ಟ್ರಪತಿಗಳು ಇವ್ರ ನಿರ್ಣಯನೇ ಅಂತಿಮ ಅಂತ ಹೇಳ್ಕೊಂಡು ಅಲ್ಲಿಗೆ ಹೋದ್ರು.
ಹಾ
ಹೋದ್ಮೇಲೆ ಇವ್ರು ಹಿಂಗೆ ಹೇಳಿ ಕಳ್ಸಿದ್ರು, ಎರಡು ಒಂದೇ ಅಂತ. ಈಚೆ ಬಂದು ಹೇಳಿದ್ರು ಇಲ್ಲ ಲಿಂಗಾಯತಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ ಅಂತ ಹೇಳಿ. ಮತ್ತೆ ಅಲ್ಲಿದ್ದವ್ರು ಕೇಳಿ ಇಲ್ಲ ಬುದ್ಧಿ ಅವ್ರು ಕೇಳಿದ್ ಬೇರೆ ತರ ಅಂತ ಅಲ್ಲಿ ಮಾತಾಡಿದ ಮೇಲೆ ಮತ್ತೆ ಒಂದು ಪತ್ರದಲ್ಲಿ ಅವ್ರ ಲೆಟರ್ ಹೆಡ್ ಅಲ್ಲಿ ಯಾವ್ದು ಕನ್ಫ್ಯೂಷನ್ ಬೇಡ, ಮತ್ತೆ ಹೇಳಿಕೆಯನ್ನು ತಿರ್ಚಬಾರದು, ಮತ್ತೆ ಇನ್ನೇನು ಅರ್ಥ ಆಗ್ಬಾರ್ದು, ತಿರ್ಚೋದು ಅಂತ ಹೇಳೋದು ಬೇಡ, ಯಾರು ಆಪಾದನೆ ಮಾಡೋದು ಬೇಡ, ನಾವ್ ಅಲ್ಲಿ ತಪ್ಪಾಗ್ಬೋದು ಅಂತ ಹೇಳಿ ರೈಟಿಂಗ್ ಅಲ್ಲಿ ಕೊಟ್ರು ಶಿವಕುಮಾರ್ ಸ್ವಾಮಿಗಳು.
ಹೌದು ಹಾ ಹಾ
ತಮ್ಮ ಲೆಟರ್ ಹೆಡ್ ಅಲ್ಲಿ ತಾವು ಸೈನ್ ಮಾಡಿ ಇದು ಎರಡು ಒಂದೇ, ಇದು ಹಳ್ಳಿ ಭಾಷೆ, ಇದು ಪಟ್ಟಣದ ಭಾಷೆ ಅಂತ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗ್ಲಿಲ್ಲ. ಮತ್ತೆ ಹಾನಗಲ್ ಕುಮಾರಸ್ವಾಮಿಗಳ ನಿರ್ಣಯ ಇದೆ, ಎಲ್ಲ ವಿಜ್ಞಾನಿಗಳು ಕೊಟ್ಟಿರುವಂತ ನಿರ್ಣಯ ಇದೆ, ಇವೆಲ್ಲ ನೊಬೆಲ್ ಲಾರೆಟ್ಸ್ ಮಾಡಿರುವಂತ ನಿರ್ಣಯ ಇದೆ, ಐತಿಹಾಸಿಕ ಸಾಕ್ಷಿಗಳಿದ್ದಾವೆ.
ಹ್ಮ್ ನೊಬೆಲ್ ಲಾರೇಟ್ಸ್. ಹಾ
ಇದೇ ಸಾಕ್ಷಿಗಳನ್ನು ಉಲ್ಲೇಖ ಮಾಡ್ತೇವೆ, ಅದೇ ಸಾಕ್ಷಿಗಳನ್ನು ಉಲ್ಲೇಖ ಮಾಡ್ತಾರೆ ಹಾನಗಲ್ ಕುಮಾರಸ್ವಾಮಿಗಳು ಹೇಳಿದ್ರು, ಅದೇ ಸಾಕ್ಷಿಗಳನ್ನು ಉಲ್ಲೇಖ ಮಾಡ್ತಾ ವಿಜ್ಞಾನಿಗಳು ಹೇಳಿದ್ರು, ಅದೇ ವಚನಗಳಲ್ಲಿ ಸ್ಪಷ್ಟ ಸ್ಪಷ್ಟವಾಗಿ ಸಿದ್ಧಾಂತ ಶಿಖಾಮಣಿಯ ಉಲ್ಲೇಖ ಬರುತ್ತೆ, ವೀರಶೈವನಾದ ಎಲ್ಲವೂ ಕೂಡ ಅತ್ಯಂತ ಸ್ಪಷ್ಟವಾಗಿ ಇಂಥ ಕಡೆ
ಆಮೇಲೆ ಉರಿಲಿಂಗ ಪೆದ್ದಿಯವರು ಅದೇ ಬ- basabanna ಉದ್ಧರಿಸಿದ ಇರೋದನ್ನ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ.
ಸ್ಪಷ್ಟವಾಗಿ ಸ್ಪಷ್ಟವಾಗಿ ಅದನ್ನ
ಹಾ ಅದಕ್ಕಿಂತ ಸ್ಪಷ್ಟವಾಗಿ ಮತ್ತೆ ಯಾರು ಹೇಳಕ್ಕಾಗಲ್ಲ ಅನ್ಸುತ್ತೆ ಸರ್.
ಹಾ ನೋಡಿದಂತ basabanna ಕಲಿಯುಗದಲ್ಲಿ ಅದನ್ನ ಉದ್ಧಾರ ಮಾಡ್ದ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇಷ್ಟೆಲ್ಲ ಸ್ಪಷ್ಟವಾಗಿ ಸಾಕ್ಷಿ ಸಮೇತವಾಗಿ ಹೇಳ್ತಾ ಬಂದ್ರು ಅರ್ಥ ಆಗ್ಲಿಲ್ಲ ಅಂತ ಒಂದು ಕೊರಗಾದ್ರೆ, ಈ ರೀತಿ ಅವರ ಮತ್ತೆ ಇನ್ಯಾವ ಭಾಷೆಯಲ್ಲಿ ಹೇಳ್ಬೇಕಾಗತ್ತೆ, ಅವ್ರದೇ ಭಾಷೆಯಲ್ಲಿ ಹೇಳುವಂತ ಪ್ರಯೋಗವನ್ನು ನಾವು ಮಾಡಿ.
ಅಲ್ಲ, ಇನ್ನು ಸಿಟ್ಟು ಸಿಟ್ಟು ಬರಂಗೆ ಏನ್ ಮಾಡಿದ್ರು, ಇಸ್ಲಾಂ ಧರ್ಮದ ಜೊತೆಗೆ ಹೋಲಿಕೆ ಮಾಡೋದು, ಅವನ್ ಕಾರ್ಲ್ ಮಾರ್ಕ್ಸ್ ಜೊತೆ ಹೋಲಿಕೆ ಮಾಡೋದು,
ಹೌದು,
lingayat dharma, ಇಸ್ಲಾಂ ಧರ್ಮ ಬೇರೆ ಬೇರೆ ಆಗಿದ್ರು ಕೂಡ ಎರಡೂ ಧರ್ಮದಲ್ಲಿ ಕೆಲವು ಸಮಾನ ಅಂಶಗಳು ಕಂಡುಬರ್ತವೆ.
ಈ ರೀತಿ ಎಲ್ಲ ಮಾಡಿ ಜನರನ್ನ ದಾರಿ ತಪ್ಪಿಸೋ ಪ್ರಯತ್ನದಲ್ಲಿ ಆಕ್ಚುಲಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಕನ್ನಡ ಶ್ರೀಗಳು ಹೇಳಿದ್ದಾರೆ, ನಮ್ದಿದು ಉತ್ತರ ಕರ್ನಾಟಕದ ಭಾಷೆ ಅಪ್ಪ, ನಾವ್ ಹಿಂಗೆ ಮಾತಾಡೋದು, ಆಕ್ಚುಲಿ ನಾವು ಸಹಜವಾಗಿ ಬಳಕೆ ಮಾಡ್ತೀವಿ ಸುಳೆ ಮಗ ಅನ್ನೋ ಪದನ. ನಾನೇನು ಅವರಿಗೆ ಇವರೆಲ್ಲ ಸುಳೆ ಮಗ ಅನ್ನೋ ಥರ ಏನು ಹೇಳಿಲ್ಲ, ನಾ ಸಹಜವಾಗಿ ಹೇಳಿದ್ದೀನಿ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಬಹುತೇಕ ನಮ್ಮ ಭಾಷೆ ಗೊತ್ತಿಲ್ಲದವ್ರಿಗೆ ಹೀಗೆ ಅನಿಸುತ್ತೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಹಜವಾಗಿ ನಾವು ಈ ಮಾತನ್ನು ಮಾತಾಡ್ತೀವಿ.
ಆದ್ರೂ ಕೂಡ ಆ ಸುಳೆ ಮಗ ಅನ್ನೋದು ಅಂತ ಒಂದು ದೊಡ್ಡ ಅಪವಾದನೆ ಮಾಡಿಬಿಟ್ಟಿದ್ದಾರೆ ಆ ಪದ ಹೇಳಿ ಅನ್ನೋ ರೀತಿ ಇವರು ಮಾತಾಡ್ತಾ ಇದ್ದಾರೆ.
ಕನ್ನಡ ಸ್ವಾಮಿ ಸ್ವಾಮೀಜಿಯು ಸ್ಪಷ್ಟನೆ ನೀಡೋದು ಯಾವುದೇ ಅವಶ್ಯಕತೆ ಇರಲಿಲ್ಲ.
ಹೌದಾ? ಹಾ
ಯಾಕೆಂದ್ರೆ ಅವ್ರು ನಾವೇನಂತ ಸ್ವಾಮೀಜಿನ ಅವ್ರ ಹತ್ರ ಹೋದಾಗ ನಾವು ಬುದ್ಧಿಯವರೇ ಅಪ್ಪ ಅವರೇ ಅಂತೀವಿ. ಈ ರಾಜಕಾರಣಿಗಳನ್ನು ಸೇರಿ ಸ್ವಾಮೀಜಿಯವ್ರನ್ನ ಸ್ವಾಮೀಜಿ ಯಾವ ಸ್ಥಾನ, ತಂದೆಯವ್ರ ಸ್ಥಾನದಲ್ಲಿ ನೋಡ್ತೀವಿ.
ಹಾ ಹೌದು ಹೌದು ಹೌದು.
ಒಬ್ಬ ತಂದೆ ಆದವನಿಗೆ ಮಕ್ಕಳಿಗೆ ತಪ್ಪು ತಪ್ಪು ಮಾಡಿದಾಗ, ಅದು ಮತ್ತೆ ಮತ್ತೆ ತಪ್ಪು ಮಾಡಿದಾಗ, ತಿದ್ದುಕೊಳ್ಳದೆ ಇದ್ದಾಗ, ಅವ್ರ ಭಾಷೆ ಅರ್ಥ ಆಗದೆ ಇದ್ದಾಗ ಸಂಸ್ಕೃತ ಪದಗಳನ್ನು ಉಪಯೋಗಿಸುವಂತ ಅಧಿಕಾರ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ.
ಹಾ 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 ಅಲ್ಲ, ಅದನ್ನ ಸಂಸ್ಕೃತ ಅಂದ್ಬಿಟ್ರಲ್ಲ ನೀವು.
ಭಾರತದಲ್ಲಿ ಹಾ ಹೌದು, ನಾವು ಆಡು ಭಾಷೆಯಲ್ಲಿ ಆಡು ಭಾಷೆ ಬೈಯೋ ಅಧಿಕಾರ ಇದೆ.
ಆಡು ಭಾಷೆ ಇದು, ಸಂಸ್ಕೃತ ಅನ್ನೋದು ಕೂಡ ಆಡು ಭಾಷೆ. ಆದ್ರೆ ಭಯ ಅಧಿಕಾರ ಇದೆ. ಅವರು ಸಹಜವಾಗಿ ಅವ್ರ ಭಾಷೆಯಲ್ಲಿ, ಉತ್ತರ ಕನ್ನಡ ಭಾಷೆಯಲ್ಲಿ ಹೆಂಗ್ ಬೈಬೋದು ಬೈತಾರೆ.
ಇನ್ನೊಂದ್ ಸಣ್ಣ ಇನ್ನು ಸಣ್ಣ ಉದಾಹರಣೆ ಕೊಡೋಣ
ಆಕ್ಚುಲಿ ಅವ್ರು ಬೈದಿಲ್ಲ, ಬಟ್ ಬೈಯೋ ತರ ಅನ್ಕೊಂಡ್ರೆ ತಪ್ಪೇನಿದೆ?
ಸಣ್ಣ ಉದಾಹರಣೆ ಕೊಡೋಣ ಅಂದ್ರೆ, ಈಗ ಬುದ್ಧ ಹೇಳದ್ನಲ್ಲ, ಸಾವಿಲ್ಲದ ಮನೆಯಿಂದ ಸಾಸಿವೆ ತಗೊಂಬ ಅಂತ. ಈಗ ಯಾ ತಂದೆ ತಂದೆ ತಾಯಿ ಕೆಳಗಡೆ ಕೈ ಬೆಳೆದಿರೋ ಕೈ ಕೆಳಗಡೆ ಬೆಳೆದಿರುವಂತ ಮಕ್ಕಳ ಕೈಲಿ, ತಂದೆಯ ಕೈಲಿ ಕೆಟ್ಟ ಮಾತಲ್ಲಿ ಬೈಸ್ಕೊಳ್ತಾ ಇರುವಂತ ಯಾವ ಮಗ ಒಬ್ಬ ಮಗನ್ ಕರ್ಕೊಂಡ್ಬಂದು ತೋರಿಸಿ karnataka ದಲ್ಲಿ ಆಗ್ಲಿ ಇಡೀ ಭಾರತದಲ್ಲಿ.
ಹೌದು ಹೌದು ಹೌದು.
ನಮ್ಮ ಸಂಸ್ಕೃತಿಯಲ್ಲಿ ಅವ್ರಿಗೆ ಅಧಿಕಾರ ಕೊಟ್ಬಿಟ್ಟಿದೀವಿ.
ಹಾ ನಾವ್ ಅವ್ರ ಅಪ್ಪರ್ ಅಂತ ಕರಿತೀವಿ, ಅವ್ರು ಅವ್ರ ಅಪ್ಪರ್ ಅಪ್ಪರ ಧರ್ಮವನ್ನು ಮಾಡಿದ್ದಾರೆ.
ಇನ್ನು ಇದು ಮನೆ ಒಳಗಡೆ, ಇದು ಸಭೆ ಅಂತ ನೀವು ಅಂದ್ರೆ ಅಂದ್ಕೊಂಡ್ರೆ ಸಭೆಯಲ್ಲೂ ಕೂಡ ಸಾಮಾಜಿಕವಾಗಿ ಕೂಡ ರಾಜಕಾರಣಿಗಳಿಗೆ ಹೆಂಗೆ ಓಟ್ ಹಾಕಿ ನೀವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಂತ ಹೇಳ್ತೀವಿ. ಇವರಿಗೆ ಧರ್ಮ ಮಾಡ್ಲಿಕ್ಕೋಸ್ಕರ ನಾವು ಯಾರು ಓಟ್ ಹಾಕಿ ಕಳಿಸಿಲ್ಲ, ಅಂದ್ರೆ ಅಭಿವೃದ್ಧಿಯನ್ನು ಮಾಡಬೇಕು, ರಾಜ್ಯ ನೋಡ್ಕೊಳ್ಳೋಕೆ ಅಧಿಕಾರಕ್ಕೆ ನಾವು ಕೊಟ್ಟಿದೀವಲ್ಲ, ಹಂಗೆ ಅದೇ ಅಷ್ಟೇ ಅಧಿಕಾರ, ಅದಕ್ಕಿಂತ ಹೆಚ್ಚು ಅಧಿಕಾರಗಳನ್ನ ಅಧಿಕಾರವನ್ನ ನಾವು ನಮ್ಮ ಸಮಾಜ, ಭಾರತೀಯ ಸಂಸ್ಕೃತಿ, sanatana ಸಂಸ್ಕೃತಿ ಸ್ವಾಮೀಜಿಗಳಿಗೆ ಕೊಟ್ಟಿದೀವಿ.
ಹೌದು ಹೌದು.
ಯಾರು ತಪ್ಪು ಮಾಡಿದಾಗ ತಿದ್ದು ಹೇಳಿ ಬುದ್ಧಿ ಹೇಳುವಂತ ಸ್ಥಾನವನ್ನು ಅವ್ರಿಗೆ ಕೊಟ್ಟಿದೀವಿ. ಇವ್ರಿಗಿಂತ ಎತ್ತರ ಸ್ಥಾನ.
ಹೌದು.
ಇವ್ರೇನ್ ಮಾಡ್ತಾರೆ, ಸಭೆ ಸಮಾರಂಭಗಳಿಗೆ ಬಂದಾಗ ನಮ್ಮ ಸ್ವಾಮೀಜಿಗಳು ಮಾಡೋ ತಪ್ಪಿದು, ಶೃಂಗೇರಿ ಪೀಠದವ್ರು ನೋಡಿ ಕಲಿಬೇಕು. ಯಾರನ್ನು ಕೂಡ ನಾವು ಅವ್ರ ವೇದಿಕೆ ಮೇಲೆ ಹತ್ತಿಸ್ಲೇಬಾರ್ದು. ಇವ್ರ ಸ್ಥಾನ ಏನಿದ್ರು ವೇದಿಕೆಯಿಂದ ಕೆಳಗಡೆ, ಸ್ವಾಮೀಜಿಯವರ ಪಾದದ ಹತ್ರ ಇವರು ಬಿಟ್ರು ಅವ್ರು ಸಮಾನ ಕೂತ್ಕೊಳ್ಳೇಬಾರ್ದು. ಸ್ವಾಮೀಜಿಯವರೊಂದು ತಂದೆ ಆದ್ರು, ತಂದೆಯವರೊಂದು ಬುದ್ಧಿ ಮಾತು ಹೇಳಿದಾಗ ಅದಕ್ಕೆ ನಾವು ಹೆಂಗ್ ಹೆಂಗ್ ಪ್ರತಿಕ್ರಿಯೆ ಮಾಡ್ಬೇಕು?
ಅಲ್ಲ ಸರಿ, ಇವರು ನೀವು ಸ್ವಾಮೀಜಿ ಸ್ವಾಮೀಜಿಗಳದ್ದು ಕೆಳಗೆ ಎಲ್ಲರೂ ಇರಬೇಕು ಅಂದ್ರೆ ಇವರು ಸ್ವಾಮೀಜಿಗಳೇ ಬಕೆಟ್ ಹಿಡಿಯಕ್ ನಿಂತ್ಬಿಟ್ಟಿದ್ದಾರೆ ಸರ್. ಅಯ್ಯೋ ಸಿದ್ದರಾಮಯ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನೋಡ್ರೋ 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 ಅಂತೇಳಿ.
ಹುಲಿಯ ನೀನು, ನಾವೆಲ್ಲ ಸ್ವಾಮಿಗಳು ನಿನ್ನ ತಲೆಯ ಮೇಲೆ ಬಸವಣ್ಣ ರಾರಾಜಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋದವರು ನನ್ನನ್ನ ಫೋಕಸ್ ಮಾಡಬೇಡಿ, ಸಿದ್ದರಾಮಯ್ಯನವರನ್ನ ಫೋಕಸ್ ಮಾಡಿ.
ಸಿದ್ದರಾಮಯ್ಯನ ಗ್ಲೋರಿಫೈ ಮಾಡ್ತಾ ಇರೋದ್ ನೋಡಿದ್ರೆ ಜನ ಅರ್ಥ ಮಾಡ್ಕೋಬೇಕು ಇಲ್ಲಿ ಏನ್ ಷಡ್ಯಂತ್ರ ನಡೀತಿರ್ಬೋದು.
ಎಲ್ಲರಿಗೂ ಸ್ಥಾನ ಕ್ಲಿಯರ್ ಇರಲಿ, ಸ್ಥಾನ ಕ್ಲಿಯರ್ ಇರಲಿ. ಸ್ವಾಮೀಜಿಗಳ ಎತ್ತರ ಸ್ಥಾನ, ಅದ್ರ ನಂತರ ಸ್ಥಾನ ಇವ್ರದಲ್ಲ. ಮಂತ್ರಿಗಳದ್ದು ಯಾವ ಪ್ರಧಾನಮಂತ್ರಿ ಬಂದ್ರು ಅಷ್ಟೇ, ರಾಷ್ಟ್ರಪತಿ ಬಂದ್ರು ಅದ್ರ ಅದ್ರ ನಂತರ ಸ್ಥಾನ. ನಂತರ ಸ್ಥಾನದಲ್ಲಿ ಇರೋ ಬುದ್ಧಿ ಹೇಳಬಹುದು, ಬುದ್ಧಿ ಹೇಳಕ್ಕೆ ಅವ್ರಿಗೆ ಅವಕಾಶ ಕೊಟ್ಟರೆ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಸಂಸ್ ನಮ್ಮ ಸಂಸ್ಕೃತಿ ಯಾವ ಹಂತದಲ್ಲಿ ಇದೆ ಅದ್ರಲ್ಲಿ ಮಲೆಮಹದೇಶ್ವರ ಸ್ವಾಮಿ ಗೊತ್ತಲ್ಲ, ಮಲೆಮಹದೇಶ್ವರ ಸ್ವಾಮಿಗೆ ಹೋಗಿ ನೋಡಿದ್ರೆ ಅವ್ರು ಏನ್ ಏನ್ ಅಧಿಕಾರ ಕೊಟ್ಟಿದ್ರು ಅಂತ ಹೇಳಿದ್ರೆ ಅಲ್ಲಿರೋರ್ಗೆ ಅವರೊಂದು ದೊಡ್ಡ ಬೆತ್ತ ಇಟ್ಕೊಂಡಿದ್ರು. ಎಷ್ಟು ಬರೀ ಬಾಯಿ ಮಾತ್ರ ಹೇಳ್ತಿರ್ಲಿಲ್ಲ, ಬೆತ್ತದಲ್ಲಿ ಕೊಡ್ತಾ ಇದ್ರು.
ಹೌದಾ?
ಹಾ, ಎಲ್ಲಿ ಕೊಡ್ತಾ ಇದ್ರು ಅಂತ ಇವ್ರಿಗೆ ಸದ್ಯ ಅಧ್ಯಯನ ಮಾಡಿ, ಯಾವ ಜಾಗಕ್ಕೆ ಕೊಡ್ತಾ ಇದ್ರು ಅನ್ನೋದನ್ನ ಇವರೇ ಅಧ್ಯಯನ ಮಾಡಿ. ಮಲೆಮಹದೇಶ್ವರ ಸ್ವಾಮಿಗೆಲ್ಲ ನಡ್ಕೊಳ್ತಾರಲ್ಲ, ಹೋಗ್ತಾರಲ್ಲ,
ಇವ ಇವಾಗ ನಡೀತ ಸರ್ ಇದ್ದ?
ಆದ್ರೆ ಅವ್ರು ಇದ್ದಾಗ
ಅವ್ರಿದ್ದು ಯಾವಾಗ ಯಾವ ಯಾವ ಟೈಮಲ್ಲಿ ಇದ್ರು ಸರ್ ಅವರು?
ಅವ್ರು ಅವ್ರು ಬದುಕಿದ್ದಂತ ಒಂದು ಕಾಲದಲ್ಲಿ
ಅಂದ್ರೆ ಒಂದು ಎಷ್ಟು ಎಷ್ಟು
ವಚನಕಾರರ ಉಲ್ಲೇಖ ಎಲ್ಲ ಬರುತ್ತೆ. ಅಂದ್ರೆ ಹನ್ನೆರಡನೇ ಶತಮಾನ ಆದ್ಮೇಲೆ ತಾವು ಬೇರೆ ಬೇರೆ ಶತಮಾನ ಬದುಕಿದ್ದಂತ ಸಂದರ್ಭದಲ್ಲಿ ಬಂದಂತವ್ರಿಗೆ ತಪ್ಪು ಮಾಡಿದವ್ರಿಗೆ ಅವ್ರು ಎಂತ ದೊಡ್ಡ ಮನುಷ್ಯನೇ ಆಗಲಿ, ಆ ಊರಿನ ಆಳೆ ಆಡಳಿತಗಾರನೇ ಒಂದು ಕೊಡ್ತಾ ಇದ್ರು.
ಆ ಟೈಮ್
ಆ ಅಧಿಕಾರ ಕೂಡ ನಾವು ಸರಿಯಾಗಿ ಹೇಳ್ಬೇಕಂದ್ರೆ ಸ್ವಾಮೀಜಿಗಳಿಗೆ ಆ ಅಧಿಕಾರ ಕೂಡ ನಮ್ಮ ರಾಜಕಾರಣಿಗಳು ತಪ್ಪು ಮಾಡಿದಾಗ, ರಾಜಕಾರಣಿಗಳು ಯಾವ ಸ್ಥಾನದಲ್ಲಿ ಇದ್ದಾರೆ ಅಂತ ಇಡೀ ಸಮಾಜಕ್ಕೆ ಗೊತ್ತು, ಯಾರು ತಪ್ಪು ಮಾಡಿದಾಗ ಅದು ಹೇಳುವಂತ ಅಧಿಕಾರವನ್ನು ಕೊಟ್ಟಿದ್ದಾರೆ.
ಅಲ್ಲ, ಅದೇ ಕನ್ನಡ ಶ್ರೀಗಳು ಸ್ಪಷ್ಟನೆ ಒಂದು ಕೊಟ್ರು. ಎಂ ಬಿ ಪಾಟೀಲ್ ಅವ್ರಿಗೆ ಹೇಳಿದ್ವಿ, ಧರ್ಮ ಒಡೆಯ ಕೆಲ್ಸಕ್ಕೆ ಹೋಗ್ಬೇಡ್ರಪ್ಪ, ನೀವು ಆರಾಮಾಗಿ ಇನ್ನೂ ಇಪ್ಪತ್ತು ವರ್ಷ ಗೆಲ್ಲಷ್ಟು ನಿಮ್ ರಾಜಕೀಯ ವ್ಯಾಪ್ತಿ ಇದೆ, ಏನೇನೋ ಇದೆ, ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ರು ಕೂಡ ಇದೊಂದೇನೋ ಒಂದು ಷಡ್ಯಂತ್ರ ಮಾಡಿ ಇವನ್ನು ಅವರು ಬ್ಯಾನಿನ ಹಿಂದೆ ಅವರ ಅವರ ಕೈವಾಡ ಇದೆ ಅಂತ ನೇರವಾಗಿ ಅವರು ಹೇಳಿದ್ದಾರೆ. ಇದು ಎಲ್ಲ ಕಡೆ ಗೊತ್ತು ಆಗಿದೆ.
ಎಂ ಬಿ ಪಾಟೀಲ್ ಏನ್ ಸಾಧಿಸ್ಲಿಕ್ಕೆ ಹೊರಟಿದಾರೋ ಗೊತ್ತಿಲ್ಲ, ಅಥವಾ ಎಂ ಬಿ ಪಾಟೀಲ್ ಹೆಗಲ ಮೇಲೆ ಬಂದೂಕಿಟ್ಟು ಯಾರು ಏನ್ ಸಾಧಿಸ್ಲಿಕ್ಕೆ ಹೊರಟಿದಾರೋ ಗೊತ್ತಿಲ್ಲ.
ನನ್ಗೇನಂತ ಅಂದ್ರೆ ಇದೊಂದು ಅಸಭ್ಯ ವರ್ತನೆ ಅಂತ. ಅಸಭ್ಯ ಅವ್ರು ಹೇಳಿದ ಅಸಭ್ಯ ಅಲ್ಲ, ಅವ್ರು ಹೇಳಿದ ಅಸಭ್ಯ ಅಲ್ಲ, ಅದು ಪ್ರತಿಕ್ರಿಯೆ ಕೊಟ್ಟಂತ ವಿಧಾನ.
ಹಾ ಹಾ
ಈಗ ನಮ್ಮ ತಂದೆಯವ್ರು ಬೈತಾರೆ ನಮಗೆ, ಬಂದಾಗ ನಾವು ಬೈದಾಗ ಅದ್ರ ಅಸಭ್ಯ ಅಂತ ಅನ್ನಕ್ಕಾಗಲ್ಲ. ನಾವು ನಾವ್ ಹೆಂಗ್ ಪ್ರತಿಕ್ರಿಯೆ ಮಾಡ್ಬೇಕು?
ಹ್ಮ್ ಹ್ಮ್ ಹೌದು, ಅದೇ ಅದೇ ಕರೆಕ್ಟ್ ಕರೆಕ್ಟ್.
ಹೌದಾ ಅಪ್ಪ ಅವರೇ, ಏನ್ ತಪ್ಪಾಯ್ತು ಅಂತ ಕೇಳ್ಬೇಕು. ಏನ್ ತಪ್ಪಾಗಿದೆ ನನ್ನಿಂದ, ಯಾಕೆ ಹಿಂಗ್ ಹೇಳ್ತಾ ಇದ್ದೀರಾ,
ಇವಾಗ ನಾನು ಏನ್ ತಪ್ಪು ಮಾಡಿದೆ, ಯಾಕೆ ಬೈದ್ರಪ್ಪ ಅಂತ ಕೇಳಬೇಕು.
ಅಷ್ಟೇ ಅಷ್ಟೇ ಇರುವಂಥದ್ದು.
ಹೌದು ಹೌದು.
ಅದನ್ನ ಆಮೇಲೆ ಅವ್ರು ಒಂದು ಸಾಂದರ್ಭಿಕವಾಗಿ ಚಿಕ್ಕ ಸಂದರ್ಭದಲ್ಲಿ ಬಂದಂತ ವಿಚಾರ ಅದು, ಅಷ್ಟೇ ಅಲ್ಲಿಗೆ ಬಿಟ್ಬಿಡ್ಬೇಕು.
ಹ್ಮ್
ಕನ್ನಡದಲ್ಲಿ ಯಾವುದೇ ಭಾಷೆಯಲ್ಲಿ ಒಂದು ಒಂದು ವಾಕ್ಯ ಹೇಳಿದ್ರೆ ಅದಕ್ಕೆ ಮೂರು ಲೇಯರ್ ಅರ್ಥ ಇರುತ್ತೆ.
ಹ್ಮ್ ಹ್ಮ್ ಹೌದಾ?
ಮೂರು ಲೇಯರ್ ಅರ್ಥ ಇರುತ್ತೆ.
ಹ್ಮ್ ನಮಗ್ ಒಂದೇ ಲೇಯರ್ ಗೊತ್ತಪ್ಪ, ಡೈರೆಕ್ಟ್ ಆಗಿ ಅದರ ಪದಾರ್ಥ ಗೊತ್ತು.
ಒಂದನೇ ಪದ ಶಾಬ್ದಿಕ ಅರ್ಥ ಅಂತ ಹೇಳ್ತಾರೆ, ಶಾಬ್ದಿಕ ಅರ್ಥ, ಲಕ್ಷಣ ಅರ್ಥ, ಇನ್ನೊಂದು ಭಾವಾರ್ಥ ಅಂತ ಬರ್ತದೆ.
ಹಾ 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 ಹೌದು.
ಶಬ್ದ ಶಬ್ದದ ಅರ್ಥ, ಆ ಶಬ್ದದ ಅರ್ಥ ಮಾತ್ರ ತಗೊಂಡ್ಬಿಟ್ರೆ ಅದು ಅಪಾರ್ಥ ಆಗ್ತದೆ.
ಹಾ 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 ಓ ಹಾ ಹಾ ಹಾ
ಅದಕ್ಕೆ ಇನ್ನೊಂದು ಲಕ್ಷಣಾರ್ಥ ಅಂತ ಬರ್ತದೆ. ಉದಾಹರಣೆಗೆ ಸಂಸ್ಕೃತದಲ್ಲಿ ಬರ್ತದೆ ಗಂಗಾಯ ಘೋಷಃ ಅಂತಂದ್ರೆ ಗಂಗೆಯ ಮೇಲೆ ಗಂಗೆಯ ಗಂಗೆಯಲ್ಲಿರುವಂತ ಹಳ್ಳಿ ಅಂತಾರೆ, ಗಂಗಾ ನದಿಯಲ್ಲಿರುವಂತ ಹಳ್ಳಿ ಅಂತ.
ಹಾ
ಅದನ್ನ ನಾವು ಶಾಬ್ದಿಕ ಅರ್ಥ ತಗೊಳಕ್ಕಾಗುತ್ತೆ? ಗಂಗಾ ನದಿಯಲ್ಲಿ ಹಳ್ಳಿ ಹಳ್ಳಿ ಬರಕ್ ಬರಕ್ ಸಾಧ್ಯನೇ ಸಾಧ್ಯನೇ ಅಂದ್ರೆ ಗಂಗಾ ತಟದಲ್ಲಿರುವಂತ ಹಳ್ಳಿ ಅಂತ ನಾವು ಅರ್ಥ ಮಾಡ್ಕೊಬೇಕು.
ಹಾ ಸಾಧ್ಯನೇ ಇಲ್ಲ, ನೀರೊಳಗೆ ಹೆಂಗೆ? ಹಾ ಹಾ ಹಾ
ಅದನ್ನ ಲಕ್ಷಣಾರ್ಥ ಅಂತ ಹೇಳ್ತೀವಿ. ಇಲ್ಲಿ ಶಾ ಎಲ್ಲ ಒಂದು ವಾಕ್ಯಕ್ಕೂ ಕೂಡ ಒಂದು ಶಾಬ್ದಿಕ ಅರ್ಥ, ಲಕ್ಷಣಾರ್ಥ.
ಲಕ್ಷಣ.
ಇಲ್ಲಿ ಶಾಬ್ದಿಕ ಅರ್ಥ ತಗೊಂಡು ಇವರು ದೊಡ್ಡದು ಮಾಡ್ತಾ ಇದ್ದಾರೆ.
ಹಾ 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 ಹಾ
ಅದ್ರದ್ದು ಲಕ್ಷಣಾರ್ಥ ನೋಡಿದ್ರೆ ಲಕ್ಷಣಾರ್ಥ ಹೇಳಿದ್ದೇನು ಅಂತ ಮಗ ಅಂತ ಹೇಳಿದ್ರೆ ನಾವು ಅದನ್ನ ಮತ್ತೆ ಮತ್ತೆ ಬಳಸೋದ್ ಬೇಡ.
ಹಾ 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 ಆಮೇಲೆ ಅವ್ರದ್ದು ಆಡು ಭಾಷೆ ಅದು, ನಮ್ದು ಆಡು ಭಾಷೆ ಅಲ್ಲ ಅದು.
ಯಾಕಂದ್ರೆ ಅವ್ರು ಬಳಸಿದ್ದಕ್ಕೆ ಒಂದು ಅರ್ಥ ಇದೆ, ಸಿಟ್ಟಿತ್ತು, ಒಂದು ಸಂದರ್ಭ ಇತ್ತು. ಮತ್ತೆ ಮತ್ತೆ ನಮ್ಮ ಆಡು ಭಾಷೆ ಆಯ್ತು, ನಾವು ಮತ್ತೆ ಮತ್ತೆ ಅದನ್ನ ಹೆಚ್ಚು ಮಾಡ್ತಾ ಹೋಗೋದು ಬೇಡ.
ಹಾ ಹಾ ಹಾ
ಯಾಕಂದ್ರೆ ಬಹಳಷ್ಟು ಜನ ಮಕ್ಕಳು ನೋಡ್ತಾ ಇರ್ತಾರೆ ಇದನ್ನ ಎಲ್ಲ, ಹೆಚ್ಚು ಅದನ್ನ ಬಳಸೋದು ಬೇಡ.
ಹಾ ಹಾ ಹೌದು ಹೌದು.
ಬಟ್ ಅವ್ರು ಹೇಳಿದ್ದು ಒಂದು ಆ ಒಂದು ಪದಕ್ಕೂ ಕೂಡ ಬೇರೆ ಅರ್ಥ ಇದೆ. ಇಂಥವ್ರು ಅಂತ ಹೇಳಿದ್ರೆ ವೇಸ್ಟ್ಗಳಂತ, ವೇಸ್ಟ್ ಫೆಲೋಗಳು.
ಹಾ ಅಷ್ಟೆ ಅಷ್ಟೆ ಅಷ್ಟೆ.
ಮತ್ತೆ ಇವ್ರು ಹೇಳೋ ಏನಾದ್ರು ತಗೊಂಡು ಹಾಕ್ಬೇಕು ಅಂತ ಹೇಳಿದ್ರೆ ಇವ್ರು ಇವ್ರ ಮಾತು ಹೇಳಿದ ಪಾತ್ರಗಳನ್ನ ತೆಗೆದಾಕಿ ಅಂತ ಇಷ್ಟ.
ಹಾ ಹಾ ಅಂದ್ರೆ ಏನೋ ನೀವು ತಪ್ಪು ಮಾಡ್ತಿದ್ದೀರಾ, ಸರಿ ಮಾಡ್ತಿಲ್ಲ ಅನ್ನೋದನ್ನ, ಅದನ್ನ ಆ ಲಕ್ಷಣವನ್ನ ಅವರಲ್ಲಿ ಇದೆ ಅನ್ನೋ ತೋರ್ಸಕ್ಕೋಸ್ಕರ ಅವರ ಆ ಪದ ಬಳಕೆ ಮಾಡಿ.
ಎಲ್ರಿಗೂ ಅರ್ಥ ಆಗುವಂಥದ್ದು ಇದು, ನಾ ಏನು ಬೇಷ ಹೇಳ್ಬೇಕಾಗಿಲ್ಲ. ನೀವು ಇವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಅಥವಾ ಹೇಳ್ತಾ ಇರೋ ಮಾತಿನಲ್ಲಿ ಯಾವುದೇ ಹೋಳಿಲ್ಲ ಅಂತ ತೆಗೆದಾಕಿ ಅಂತ ಹೇಳಲಿಕ್ಕೆ ಇಂಥವ್ರು ಹಿಂಗ್ ಮಾಡ್ಬೇಕು ಅಂತ ಅವ್ರು ನಮ್ಮ ಹೇಳಿದ್ರು, ಒಂದು ಸಿಟ್ಟಲ್ಲಿ ಹೇಳಿದ್ರು.
ಹಾ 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 ಹಾ
ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ಆ ಸಿಟ್ಟಲ್ಲಿ ಹೇಳಿದ್ದನ್ನ ಅಷ್ಟಕ್ಕೆ ನಾವು ಲಕ್ಷಣಾರ್ಥವನ್ನು ತಿಳಿದು ಏನಾಯ್ತು, ತಪ್ಪು ಯಾಕಾಯ್ತು, ಈ ಕೋಪ ಯಾಕೆ ಬಂತು ನಮ್ಮ ಸ್ವಾಮೀಜಿಗಳಿಗೆ ಅಂತ ಹೇಳ್ತಾರೆ. ಕನ್ನೇರಿ ಸ್ವಾಮಿಗಳಿಗೆ ಲಕ್ಷಾಂತರ ಭಕ್ತರಿದ್ದಾರೆ.
ಹ್ಮ್ ಹೌದು.
ನಾನು ನೇರವಾಗಿ ಅವ್ರು ಕೇಳಿದ್ರು ಕೂಡ ಇವತ್ತು ಜೀವಂತ ಇರುವಂತಹ ವ್ಯಕ್ತಿತ್ವ ಎಂತದವ್ರದ್ದು.
ಹ್ಮ್
ನಮ್ಮ ಸಿದ್ದೇಶ್ವರ ಶ್ರೀಗಳನ್ನು ಶ್ರೀಗಳನ್ನು ಬಿಟ್ಟರೆ ನಂತರದ ವ್ಯಕ್ತಿತ್ವ
ಹೌದು. ಎಂತೆಂತ ಕೆಲಸ ಮಾಡಿದ್ದಾರೆ ಸರ್, ಎಂತೆಂತ ಕೆಲಸ.
ಎಂತೆಂತ ಕೆಲಸ ಮಾಡಿದ್ದಾರೆ. ಸಿದ್ಧಗಂಗಾ ಶ್ರೀಗಳು, ಆ ಸಿದ್ದೇಶ್ವರ ಶ್ರೀಗಳು, ಈ ಸಾಲಿನಲ್ಲಿ ನಿಲ್ಲುವಂತಹ ಒಬ್ಬ ಸ್ವಾಮೀಜಿಯವರು, ಅಂಥವ್ರು ಒಂದು ಆ ಪದವನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಬಳಸೋದು, ಆ ಕೋಪ ಬಂತು ಅಂತ ಹೇಳಿದ್ರೆ ಯಾಕೆ ಕೋಪ ಬಂತು ಅಂತ ನಾವು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ಟು ಅದಕ್ಕೆ ಮತ್ತೆ ಹಿಂಗೆ ನಾವೆಲ್ಲ ಅದನ್ನ ಕೆದಕ್ತಾ ಹೋಗ್ಬೋದು. ಅವ್ರ ತಾಯಿ ಯಾರು ಅಂತಂದ್ರೆ ಲಕ್ಷಾಂತರ ಜನ ಭಕ್ತರಿದಾರಲ್ಲ,
ಹೌದು, ಅವರು ಎಲ್ಲ ಹೆಣ್ಮಕ್ಳಿಗೂ ತಾಯಿ ಅಂತ ಕರೀತಾರೆ, ಎಲ್ಲ ಏ ತಾಯಿಯವ್ವ ಅಂತಾನೆ ಮಾತಾಡ್ಸೋದು ಅವರು.
ತಾಯಿನೇ. ಹೌದು, ಆ ತಾಯಿ ಅಂದ್ರೆ ಎಲ್ಲರಿಗೂ ಈ ಪ್ರಶ್ನೆ ಕೇಳಿದ್ರಲ್ಲ, ಅವ್ರೇನಾದ್ರು ಅವ್ರಿಗೆ ಬುದ್ಧಿ ಕಲ್ಸಿದ್ರೆ, ಅಕಸ್ಮಾತ್ ಏನಾದ್ರು ನಾನು ಹೇಳ್ದಂಗೆ ನಮ್ಮ ಇವ್ರೇನಾದ್ರು ಜೀವಂತ ಇದ್ದಿರೋ ಮಲೆ ಮಹದೇಶ್ವರ ಇದ್ರೆ ಸರಿಯಾಗಿ ಬುದ್ಧಿ ಕಲಿಸ್ತಾ ಇದ್ರು.
ಹ್ಮ್ ಹ್ಮ್ ನೋಡಿ ಸರ್, ರಾಜಕೀಯ ಲಾಭಕ್ಕೋಸ್ಕರನೇ ಇದೆಲ್ಲ ನಡೀತಾ ಇದೆ. ಅದಕ್ಕೆ ಪಾಪ ಅವರು ನೋಡ್ರಪ್ಪ, ನೀವು ರಾಜಕೀಯ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಧರ್ಮದ ವಿಚಾರಕ್ಕೆ ಬರ್ಬೇಡಿ, ಇದು ಬಹಳ ಅಮೂಲ್ಯವಾದ ಧರ್ಮ sanatana dharma, ಸತ್ಯದ ಧರ್ಮ, ಜಗತ್ತಿಗೆ ಬೆಳಕನ್ನು ನೀಡುವ ಧರ್ಮ. ದಯವಿಟ್ಟು ಇದನ್ನ ಹಾಳು ಮಾಡೋ ಸುದ್ದಿಗೆ ಬರಬೇಡಿ ಅಂತ ಆ ಒಂದು ಉದ್ದೇಶದಿಂದ ಅವ್ರು ಆ ಮಾತು ಹೇಳಿದ್ದಾರೆ ಅಷ್ಟೇ.
ಆ ಮಾತು ಹೇಳಿದ್ರು. ಮತ್ತೆ ಇದು ರಾಜಕೀಯ ಲಾಭ ಅಂತ ಹೇಳಿದ್ರಿ, ಇದು ರಾಜಕೀಯ ನಷ್ಟಕ್ಕೆ ನಡೀತಾ ಇರೋದು, ಇವರು ಲಾಭ ಅಂತ ಲೆಕ್ಕ ಹಾಕೊಂಡಿದ್ದಾರೆ.
ಭಕ್ತರಿಗೆ, ನಿಜವಾದ ಬಸವಣ್ಣನ ಅನುಯಾಯಿಗಳಿಗೆ ನಿಜವಾಗಲೂ ಬಸವಣ್ಣ ಅರ್ಥ ಆದ್ರೆ ನಿಜವಾಗ್ಲೂ ನಷ್ಟ ಆಗೇ ಆಗ್ಬೇಕು ಇವರಿಗೆ. ಯಾಕಂದ್ರೆ ಬಸವಣ್ಣ ಅರ್ಥ ಆದ್ರೆ, ಶಿವಶರಣರ ಅರ್ಥ ಆದ್ರೆ, sanatana dharma ಅರ್ಥ ಆದ್ರೆ, ಅರ್ಥ ಆಗಿಯೂ ಕೂಡ ಏನಾದ್ರೂ ಈ ಷಡ್ಯಂತ್ರ ಮಾಡೋರಿಗೆ ಲಾಭ ಆಯ್ತು ಅಂದ್ರೆ ಧರ್ಮ ಕುಸಿತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಇಲ್ಲ, ಈ ಈ ಇನ್ನೊಂದ್ ತರ ನಾವು ನೋಡೋಣ.
ಹ್ಮ್
ಇವರೆಲ್ಲ ಹೇಳ್ತಾರೆ ನೀವೇನೋ ಭಾವ ಲಕ್ಷಣಾರ್ಥ ಅಂತ ಹೇಳ್ಬಿಡ್ತೀವಿ, ನಾವು ಲಕ್ಷಣಾರ್ಥ ಒಪ್ಪಲ್ಲ, ನಾವು ಭಾವ ನಾವು ಪದಾರ್ಥನೇ ಒಪ್ಪೋದು, ಈ ಅರ್ಥ ಇದು ಇದು ಹಿಂಗೆ ಇರೋದು, ಅದಕ್ಕೆ ನಮಗೆ ಕ್ಷಮೆ ಕೇಳಿ ಸ್ವಾಮಿಗಳು, ಅವ್ರನ್ನ ಧಿಕ್ಕಾರ ಮಾಡಿದೀವಿ, ಬಹಿಷ್ಕಾರ ಮಾಡಿದೀವಿ ಅಂತ ಹೇಳ್ತಾರೆ ಅಂತ ಇಟ್ಕೊಳ್ಳೋಣ.
ಹ್ಮ್ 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 ಯಾಕೆ?
ಹಿಂಗೆ ಹೇಳಲಿಕ್ಕೆ ಬರಲ್ಲ. ಯಾಕೆ ಗೊತ್ತಾ? ಈ karnataka ಸರ್ಕಾರ ಪ್ರಕಟ ಮಾಡಿರುವಂತ, ಸರ್ಕಾರದಿಂದನೇ ಪ್ರಕಟ ಮಾಡಿರುವಂತ ಒಂದು ಗ್ರಂಥದಲ್ಲಿ ಇದೇ ಪದಗಳನ್ನು ಉಪಯೋಗಿಸಿ ಪ್ರಕಟ ಮಾಡಿದ್ದಾರೆ.
ಹಾ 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 ಹಾ
ಈಗ ಆ ಗ್ರಂಥದ ಹೆಸರು ಹೇಳಿದ್ರೆ, ಆ ಕವಿಗಳ ಹೆಸರು ಹೇಳಿದ್ರೆ, ಇವರು ಅದನ್ನ ವಾಪಸ್ ಪಡೆದು ಅದನ್ನೇನಾದ್ರೂ ಸರ್ಕಾರ ಏನಾದ್ರು ಕ್ಷಮೆ ಕೇಳುತ್ತಾ?
ಅಂದ್ರೆ ಆಯ್ತಪ್ಪ, ನಾನು ಈ ಒಂದು ಪದ ಉಪಯೋಗಿಸೋದಕ್ಕೆ ಅವ್ರಿಗೆ ನಿರ್ಬಂಧ ಆಗ್ತಾ ಇದ್ದೀನಿ ಜಿಲ್ಲೆ ಮೇಲೆ ಅಂತ ಸರ್ಕಾರ ಆದೇಶ ಕೊಟ್ಟಿರೋದ್ರಿಂದ, ಹಂಗಾರೆ ಸರ್ಕಾರನೇ ಇದನ್ನ ಪ್ರಿಂಟ್ ಮಾಡಿದೆ ಅಲ್ಲ, ಹಂಗಾದ್ರೆ ಅದನ್ನ ಹಂಗಾರೆ ಎಲ್ಲ ವಾಪಸ್ ತೆಗಿತಾರ ಅಂತ ನಿಮ್ ಪ್ರಶ್ನೆ.
ಗ್ರಂಥವನ್ನು ವಾಪಸ್ ಪಡೆಯುತ್ತಾ? ಹ್ಮ್ ನಮ್ ಪ್ರಶ್ನೆ. ಮತ್ತೆ ಈ ಗ್ರಂಥ ಯಾವ್ದು ಅಂತ ನೋಡಿ, ಗ್ರಂಥ ಯಾವ್ದು ಅಂತ ಹೇಳಿದ್ರೆ ಇವರೇನು basavadharma ಅಂತ ಏನು ಮಾಡ್ತಾ ಇದ್ದಾರೆ, ಇವರ ಶಾಸ್ತ್ರ ಗ್ರಂಥ vachana ಶಾಸ್ತ್ರ ಅಂತ ಹೇಳ್ತಾರೆ, ನಾವು vachana ಸಾಹಿತ್ಯ ಅಂತ ಹೇಳ್ತೀವಿ, ಅದು ಮಾತುಕತೆಯಲ್ಲಿ ಆಗಿರುವಂತ ಇವರು vachana ಶಾಸ್ತ್ರ ಅಂತ ಹೇಳ್ತೀವಲ್ಲ, ಈ vachana ಶಾಸ್ತ್ರದಲ್ಲಿ ಇದೇ ಪದಗಳ ಬಳಕೆ ಮಾಡಿದ್ದಾರೆ.
ಹಾ, ಯಾವುದು ಯಾವ್ದು ಯಾವ್ದು? ಹಾ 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 ವಚನದಲ್ಲೇ ಇದಾವೆ ಈ ಪದಗಳು.
basavanna ಬಳಕೆ ಮಾಡಿದ್ದಾರೆ, ಅಲ್ಲಮ ಪ್ರಭುಗಳ ಬಳಕೆ ಮಾಡಿದ್ದಾರೆ.
ಹಾ, ಬಸವಣ್ಣನೂ ಬಳಕೆ ಮಾಡಿದ್ದಾರೆ. ಸುಮ್ನೆ ಒಂದೆರಡು ಎಕ್ಸಾಂಪಲ್ ತರ ಹಂಗೆ ಸುಮ್ನೆ.
vachana ಸಾಹಿತ್ಯದಲ್ಲೇ ಇರುವಂಥದ್ದು ಒಂದು vachana ಇದೆ ಅಲ್ಲಮ ಪ್ರಭುದೇವರದ್ದು ನೋಡಿ.
ಹ್ಮ್
ಆ ಇದು ಬರುವಂಥದ್ದು ವಚನದ ಸಂಖ್ಯೆ ಸಾವಿರದ ಇಪ್ಪತ್ತಾರು, ಸಂಪುಟ ಎರಡರಲ್ಲಿ ಬರ್ತದೆ.
ಹ್ಮ್
ಹೇಳ್ತಾ ಬರ್ತಾರೆ, ಓಂ ಎಂದು ವೇದವನ್ನು ಓದುವ ಮಾದಿಗಂಗೆ ಸಾಧ್ಯವಾಗದು ಶ್ರೀ ವಿಭೂತಿ, ಪುರಾಣ ಓದುವ ಪುಂಡರಿಗೆ ಸಾಧ್ಯವಾಗದು ವಿಭೂತಿ, ಶಾಸ್ತ್ರವನ್ನು ಓದುವ ಸಂತೆಯ ಸೂಳೆ ಮಕ್ಕಳಿಗೆ ಸಾಧ್ಯವಾಗದು ವಿಭೂತಿ ಅಂತ ಹೇಳ್ತಾರೆ.
ಹ್ಮ್
ಅಂಗಲಿಂಗ ಸಂಬಂಧವನ್ನು ಅರಿದ ಶಿವಜ್ಞಾನಿಗಳೆಲ್ಲದೆ ಸಾಧ್ಯವಾಗದು ವಿಭೂತಿ ಅಂತ ಹಿಂಗೆ ಹೇಳ್ತಾ ಬರ್ತಾರೆ.
ಹಾ
ಅಂದ್ರೆ ಶಾಸ್ತ್ರವನ್ನು ಓದೋರ್ನೆಲ್ಲ ಏನಂದ್ರು, ನಾವು ಶಾಬ್ದಿಕ ಅರ್ಥ ಮಾತ್ರ ತಗೊಂಡ್ರೆ ಶಾಸ್ತ್ರವನ್ನು ಓದೋರು ಹೇಳಿಲ್ಲ.
ಹಾ ಹಾ ಹಂಗ ಹೇಳಿಲ್ಲ ಅವರು, ಹಂಗ ಹೇಳಿಲ್ಲ. ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಸಂತೆಯ ಸೂಳೆ ಮಕ್ಕಳು ಅಂತ ಯೂಸ್ ಮಾಡ್ಬಿಟ್ರು ಅಂತ ಹೇಳಿ, ಏನು ಅಲ್ಲಮ ಪ್ರಭುಗಳೇ ಹಿಂಗ ಅಂದ್ಬಿಟ್ರಲ್ಲ ಅಂತ ನಮ್ಗೆ ಅನ್ಸುತ್ತೆ. ಇದು ಪದಾರ್ಥ, ನೀವ್ ಹೇಳೋ ರೀತಿ ಇದು ಮೇಲ್ಗಡೆ ಪದಾರ್ಥ. ಇದು ಆಕ್ಚುಲಿ ಭಾವಾರ್ಥ ಏನು? ಅಲ್ಲಮ ಪ್ರಭುಗಳು ನಿಜವಾಗ್ಲೂ ಏನ್ ಹೇಳಕ್ ಹೊರಟಿದ್ದಾರೆ?
ಹಾ, ಇಲ್ಲಿ ನಮಗೆ ಅದನ್ನ ಆಗ್ಲೇ ಹೇಳ್ದಂಗೆ ಶಾಸ್ತ್ರೀಯವಾಗಿ ಮೂರು ಅರ್ಥ ಬರ್ತದೆ.
ಹಾ,
ಶಾಬ್ದಿಕ ಅರ್ಥ, ಶಾಬ್ದಿಕ ಅರ್ಥ ತಗೊಂಡ್ರೆ ನಮ್ಗೆ ಹಿಂಗ್ ಬರ್ತದೆ.
ಹೌದು ಹೌದು.
ಇದನ್ನ ನಾವು ಲಕ್ಷಣಾರ್ಥ ತಗೊಬೇಕು, ಭಾವಾರ್ಥಕ್ಕಿಂತ ಲಕ್ಷಣಾರ್ಥ.
ಹ್ಮ್ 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 ಹ್ಮ್
ಆ ಲಕ್ಷಣಾರ್ಥ ಮತ್ತು ಭಾವಾರ್ಥದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಮ ಪ್ರಭುದೇವರು ಓಂ ಎಂದು ವೇದವನ್ನು ಓದುವ ವಾದಿಗಂಗೆ ಸಾಧ್ಯವಾಗದು ಶ್ರೀ ವಿಭೂತಿ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿ ವಿಭೂತಿ ಅಂತ ಹೇಳಿದ್ರೆ ನಾವು ಧರಿಸಿರುವ ವಿಭೂತಿ ಅಲ್ಲ, ವಿಭೂತಿ ಅಂದ್ರೆ ಸಿದ್ಧಿ, ವಿಭೂತಿ ಪುರುಷರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಸಿದ್ಧಿ, ಅದು ವಿಭೂತಿ ಪುರುಷ ಅಂತಾರೆ.
ವಿಭೂತಿ ಪುರುಷರು ಅಂತ ಹೇಳಿ ಪತಂಜಲಿ ಯೋಗ ಸೂತ್ರಗಳಲ್ಲಿ ಕೂಡ ವಿಭೂತಿ ಪಾದ ಅಂತ ಒಂದು ಪಾದನೆ ಇದೆ, ಅದು ಸಿದ್ಧಿ ಅಂತ, ಸಿದ್ಧಿ ಪಡೆಯುವಂಥದ್ದು.
ಹಾ ಹಾ ಹಾ
ಆ ವಿಭೂತಿ ಅಂತ ಹೇಳಿದ್ರೆ ಆ ವಿಭೂತಿ ಅಂದ್ರೆ ಸಿದ್ಧಿ ಸುಮ್ಮನೆ ಓದ್ದವ್ರು ಸುಮ್ಮನೆ ಓದ್ದವ್ರಿಗೆ ವಿಭೂತಿ ಸಿದ್ಧಿ ಸಾಧ್ಯವಾಗೋದಿಲ್ಲ.
ಸುಮ್ನೆ ಓದಿದ್ರೆ ಆಗಲ್ಲ. ಹಾ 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 ಹಾ
ಪುರಾಣವನ್ನು ಓದುವ ಪುಂಡರಿಗೆ ಸಾಧ್ಯ ಪುಂಡರಿಗೆ ಸಾಧ್ಯವಾಗದು ಶ್ರೀ ವಿಭೂತಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಸಿದ್ಧಿ ಇಲ್ಲ.
ಹ್ಮ್ ಹ್ಮ್.
ಬರೀ ಪುರಾಣ ಓದೋರು
ಅಂದ್ರೆ ಪುರಾಣ ಓದೋದ್ ತಪ್ಪಂತ ಹೇಳ್ತಾ ಇಲ್ಲ ಅವರು, ಬರೇ ನಾನೇನೋ ಅದನ್ನ ಇಂಟೆಲೆಕ್ಚುಲಿ ಓದಕ್ಕೆ ಬಿಟ್ಟಿದ್ದೀರಿ ಪುರಾಣ ಅನ್ಕೊಂಡ್ರೆ ಅವರಿಗೂ ಸಿದ್ಧಿ ಆಗಲ್ಲ.
ವೇದವನ್ನೇ ಆಗ್ಲಿ ಪುರಾಣವನ್ನೇ ಆಗ್ಲಿ ಕೇವಲ ಓದೋದ್ರಿಂದ ನಿಮಗೆ ಸಿದ್ಧಿ ಆಗೋಲ್ಲ ಅಂತ ಹೇಳ್ತಾರೆ.
ಹಾ, ಪುರಾಣವನ್ನೇ ಆಗ್ಲಿ. ಹೌದು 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 ಹೌದು.
ಶಾಸ್ತ್ರವನ್ನು ಓದುವ ಸಂತೆಯ ಸೂಳೆ ಮಕ್ಕಳಿಗೆ ಸಾಧ್ಯವಾಗದ ವಿಭೂತಿ ಅಂತ ಹೇಳಿದ್ರೆ ಶಾಸ್ತ್ರವನ್ನು ಓದೋವರಿಗೂ ಕೂಡ ಏನ್ ಷಡ್ದರ್ಶನಗಳು ಶಾಸ್ತ್ರಗಳು ಏನೇನು ಬರ್ತಾವಲ್ಲ, ಶಾಸ್ತ್ರ ಓದೋವರೆಗೂ ಕೂಡ ಕೇವಲ ಶಾಸ್ತ್ರ ಓದೋವರಿಗೆ ಸಿದ್ಧಿ ಆಗೋದಿಲ್ಲ,
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಬರೇ ಅಂದ್ರೆ ಮೇಲ್ಮೇಲೆ ನೀವು ಸುಮ್ನೆ ಇಂಟೆಲೆಕ್ಚುಲಿ ಅದನ್ನ ಓದ್ತಾ ಇದ್ದೀರಾ, ನೆನ್ಪಿಟ್ಕೊಂತಿದ್ದೀರಾ, ಅದರಿಂದ ಆಗಲ್ಲ, ಅದು ನಿನ್ನ ಜೀವನದ ಭಾಗ ಆದ್ರೆ ಆಗುತ್ತೆ ಅನ್ನೋ ರೀತಿ ಮಾತಾಡ್ತಾರೆ.
ಆಗಲ್ಲ. ಅದನ್ನು ಹೇಳ್ತಾರೆ, ಅದನ್ನ ಹೇಳ್ತಾರೆ ಮುಂದಕ್ಕೆ ಹೇಳ್ತಾರೆ ಇವ್ರಿಗೆ ಸಾಧ್ಯ ಆಗಲ್ಲ ಅಂತ ಹೇಳಿ.
ಹಾ, ಹೇಳ್ತಾರೆ. ಹಾ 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 ಹಾ
ಯಾರಿಗೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ, ಅಂಗಲಿಂಗ ಸಂಬಂಧವನ್ನರಿದ ಶಿವಜ್ಞಾನಿಗಳಿಗಲ್ಲದೆ ಸಾಧ್ಯವಾಗದ ವಿಭೂತಿ ಅಂತ ಹೇಳ್ತಾರೆ.
ಹ್ಮ್
ಅಂಗಲಿಂಗ ಅಂತ ತತ್ವ ಇದೆ, ಇದು sanatana ಧರ್ಮದ ಅತ್ಯಂತ ಎತ್ತರವಾದ ತತ್ವ, ಶಿವಶಕ್ತಿ ತತ್ವ ಬರ್ತಲ್ಲ, ಶಿವಶಕ್ತಿ ತತ್ವಕ್ಕೆ ಮೂವತ್ತಾರು ತತ್ವಗಳಲ್ಲಿ ಒಂದು ಮೂಲ ಇದು ಅಂಗಲಿಂಗ ತತ್ವ.
ಹಾ
ಈ ಅಂಗಲಿಂಗ ತತ್ವವನ್ನು ಅರಿಯದ ಅರಿದಂತಹ ಶಿವಜ್ಞಾನಿಗಳು, ತಪಸ್ ಮಾಡುವಂಥವ್ರು, ಈ ಲಿಂಗಾಂಗ ಸಾಮರಸ್ಯ ಅಂತೀವಿ ನಾವು, ಏನು ಯೋಗವನ್ನ ಮಾಡ್ತೀವಲ್ಲ, ಏನು ಇಷ್ಟ ಇಷ್ಟಲಿಂಗ ಪೂಜೆ ಅದು ಎಲ್ಲರೂ ಮಾಡುವಂಥದ್ದು ಏನು ಪೂಜೆ ಇದೆಯಲ್ಲ, ಇದನ್ನ ಲಿಂಗಾಂಗ ಸಾಮರಸ್ಯ ಯೋಗ ಅಂತ ಹೇಳ್ತೀವಿ.
ಹಾ ಹಾ ಹಾ. ಅಲ್ಲ, ಸಿಂಪಲ್ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಅಂಗ ಲಿಂಗ.
ಲಿಂಗ, ಅಂಗದ ಮೇಲೆ ಲಿಂಗ.
ಸೊ ಅಂದ್ರೆ ನೀ ನೀನು ಮತ್ತೆ ಲಿಂಗ ಅಂದ್ರೆ ಆ ಪರಮಶಕ್ತಿ. ಸತ್ಯ ತಿಳಿದ್ರೆ, ಅವೆರಡದ್ದು ಸತ್ಯ ತಿಳಿದ್ರೆ ನಿನಗೆ ವಿಭೂತಿ ಸಿಗುತ್ತೆ ಅಂತ.
ಇನ್ನು ಸರಳವಾಗಿ ಅಂಗ ಅಂದ್ರೆ ಜೀವಾತ್ಮ, ಲಿಂಗ ಅಂದ್ರೆ ಪರಮಾತ್ಮ.
ಹ್ಮ್ ಹ್ಮ್ ಹಾ ಹಾ
ಜೀವಾತ್ಮ ಪರಮಾತ್ಮರ ಸಾಮರಸ್ಯವನ್ನ ನೀನು ತಿಳಿಯುವಂತ ಸಾಧನೆಯನ್ನ ನೀನು ಮಾಡ್ಬೇಕು ಅಂತ.
ಹಾ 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 ಹಾ
ಇನ್ನೊಂದು ಅರ್ಥದಲ್ಲಿ ನಮ್ಮ ದೇಹ ಅಂಗ, ದೇಹದ ಮೇಲೆ ಲಿಂಗ, ಈ ಅಂಗಲಿಂಗ ಇದರ ಸಾಮರಸ್ಯವನ್ನ ನೀನು ಸಾಧನೆ ಮಾಡದೇ ಇದ್ರೆ, ಕೇವಲ ವೇದವನ್ನು ಓದಿ ಕೇವಲ ಶಾಸ್ತ್ರವನ್ನು ಓದಿದ್ರೆ ನಿನಗೆ ವಿಭೂತಿ ಅನ್ನೋದು ಅಥವಾ ಸಿದ್ಧಿ ಅನ್ನೋದು ನಿನಗೆ ಸಾಧ್ಯ ಆಗಲ್ಲ ಅಂತ ಹೇಳ್ತಾರೆ.
ಹಾ ಅಂದ್ರೆ ವೇದ ಶಾಸ್ತ್ರ ಇವೆಲ್ಲವೂ ಅಲ್ಲಿಗೆ ದಾರಿ.
ಹೌದು.
ನೀನು ಅದನ್ನ ಬಳಸಿ ಅಲ್ಲಿಗೆ ಹೋದ್ರೆ ಮಾತ್ರ ನಿನಗೆ ಸಿದ್ಧಿ ಆಗುತ್ತೆ, ನೀನ್ ವಿಭೂತಿ ಪುರುಷ ಆಗ್ತೀಯ. ಬರೇ ಇಂಟೆಲೆಕ್ಚುಲಿ ಓದ್ಕೊಂಡ್ರೆ ಆಗಲ್ಲ ಅಂತೇಳಿ ಇಲ್ಲಿ.
ಇನ್ನು ಸರಳವಾಗಿ ನಿಮ್ಗೆ ಒಂದು ಸ್ವೀಟ್ ತಿನ್ಬೇಕು ಅಂತ ಅನ್ಸ್ಬಿಟ್ಟು ಆ ಸ್ವೀಟ್ ಇಂದ ಮ್ಯಾನ್ಯುವಲ್ ನೀವು ಓದ್ತಾ ಬಂದ್ಬಿಟ್ರೆ ಏನೇನ್ ಹಾಕ್ಬೇಕು, ಹೆಂಗ್ ಮಾಡ್ಬೇಕು, ಅದು ಹೆಂಗ್ ಮಾಡ್ತದೆ, ಮೈಸೂರು ಪಾಕ್ ಹೆಂಗಿರುತ್ತೆ ಅಂತೆಲ್ಲ ಚೆನ್ನಾಗಿ ಓದ್ಬಿಟ್ರೆ ನಿಮ್ಗೆ ಅದ್ರ ರುಚಿ ಸಿಗ್ತಾ?
ಹಾ ಅದೇ ಅದೇ ತಿನ್ಬೇಕು.
ಮಾಡ್ಬೇಕಲ್ಲ, ಅದನ್ನ ಹೇಳ್ತಾ ಇದಾರೆ.
ಹೌದು, ಮಾಡ್ಬೇಕು, ತಿನ್ಬೇಕು.
ಆದ್ರೆ ವೇದಗಳ
ಅಂದ್ರೆ ನೀವು ಅದನ್ನ ಅದ್ರೊಳಗೆ ಅಳವಡಿಸ್ಕೊಳ್ಳಿ, ನೀವು ನೀ ನಿಮ್ಮೊಳಗೆ ಅದು ಜಾಗೃತವಾಗ್ಲಿ, ಅದು ನಿಮ್ಮ ಜೀವನದ ಭಾಗ ಆಗ್ಲಿ ಅಂತ ಹೇಳ್ತಾರೆ.
ಅಳವಡಿಸ್ಕೊ
ಆ ಸಂದರ್ಭದಲ್ಲಿ ಅವರು ಸೂಳೆ ಮಗ ಅಂತ ಒಂದು ಪದ ಬಳಸಿದ್ದಾರೆ, ಕೆಲ್ಸಕ್ಕೆ ಬರ್ದೇ ಇರೋರು ಅಂತ.
ಅಂದ್ರೆ ಕೆಲಸಕ್ಕೆ ಬರ್ದೇ ಇರೋದು ಅಂತ. ಸುಮ್ಮನೆ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ.
ಹೌದು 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 ಹಾ
ಏನು ಪ್ರಯೋಜನ ಅಂತ ಹೇಳ್ಬೇಕಲ್ಲ, ಆಗ್ಲೇ ಹೇಳಿದ್ನಲ್ಲ, ಕನ್ನೇರಿ ಸ್ವಾಮಿಗಳು ಬಳಸಿದ್ದು ಇವ್ರೇನು ಪ್ರಯೋಜನಕ್ಕಿಲ್ಲದೆ ಪ್ರಯೋಜನಕ್ಕಿಲ್ಲದೆ ವಾದ ಮಾಡ್ತಾ ಇರೋ ಅನ್ನೋ ಅರ್ಥದಲ್ಲಿ, ಅದೇ ಅರ್ಥದಲ್ಲಿ ಅಲ್ಲಮ ಪ್ರಭು ಬಳಸಿದ್ದಾನೆ.
ಹಾ ಹೌದು ಹಾ ಹೌದು ಹೌದು ಹೌದು
ಅದೇ ಅರ್ಥವನ್ನ ಇಲ್ಲಿ ಕಲ್ಪಿಸ್ಲಿ ಇಲ್ಲಿ ಕಲ್ಪಿಸಿದ್ರೆ ಅನರ್ಥ ಆಗೋಗುತ್ತೆ ಶಾಸ್ತ್ರದಲ್ಲಿ.
ಹೌದು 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 ಹೌದು
ಶಾಸ್ತ್ರ ಗ್ರಂಥದಲ್ಲಿ ಉಪಯೋಗಿಸಿದ್ದನ್ನ ಇವರು ಒಂದು ಸಭೆನಲ್ಲಿ ಇವ್ರಿಗೆ ಬೈಲಿಕ್ಕೆ ಹೇಳಿದ್ರೆ ಏನು ಈಗ ಆದಂತ ಒಂದು ಏನಾದ್ರು ಏನು ಅಂದ್ರೆ, ತಂದೆಯವ್ರು ಹೇಳಿದ್ದಾರೆ ಏನೋ ತಪ್ಪು ಮಾಡಿದಾರೆ, ಅಷ್ಟು ಲಕ್ಷಾಂತರ ಜನ ಭಕ್ತರಿದ್ದಾರೆ.
ಹಾ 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 ಹಾ
ರಾಜಕಾರಣಿಗಳನ್ನ ನಾವು ಕೊಟ್ಟಂತ ಅಧಿಕಾರ, ನಾವು ಸಂಬಳ ಕೊಟ್ಟು ಅವ್ರಿಗೆ ಕೊಡುವಂತ ಸವಲತ್ತುಗಳನ್ನೆಲ್ಲ ಕೊಟ್ಟು ಯಾವ್ದೋ ಒಂದು ಕೆಲಸಕ್ಕೆ ನಾವು ನೇಮಿಸಿದೀವಿ ರಾಜಕಾರಣಿಗಳು ಅಂತ ಹೇಳಿದ್ರೆ, ನಾವು ಪ್ರಜೆಗಳೆಲ್ಲರೂ ಸೇರಿ ಸಂಬಳ ಕೊಟ್ಟು ಮತ್ತೆ ಅವರಿಂತ ಕೆಲಸ ಮಾಡ್ಬೇಕಂತ.
ಹಾ
ಅದು ಯಾವ ಕೆಲಸ? ಅಭಿವೃದ್ಧಿ ಕೆಲಸಗಳಿಗೆ, ನೀರಾವರಿ ಇದು ಮತ್ತೆ ಬೇರೆ ಏನು ಅಭಿವೃದ್ಧಿ ಇದೆ ಅದು ಮಾಡ್ಲಿಕ್ಕೆ, ಧರ್ಮ ಧರ್ಮದ ಕೆಲಸ.
ಹೌದು, ಸಮಾಜದ ಅಭಿವೃದ್ಧಿ ಕೆಲಸ, ಕಲ್ಯಾಣ, ಸಮಾಜದ ಕಲ್ಯಾಣ ಅವ್ರ ಕೈಯಲ್ಲಿ ಆದಷ್ಟು.
ಸರಿ ಸರಿ ತಪ್ಪು ಸರಿ ತಪ್ಪು ಹೇಳೋ ನಿರ್ಣಯಕ್ಕೆ ನಾವು ಕೂಡ್ಸಿಲ್ಲ ಇವ್ರನ್ನ.
ಹ್ಮ್
ಸರಿ ತಪ್ಪು ಹೇಳಲಿಕ್ಕೆ ನಾವು ಗುರುಗಳಿದ್ದಾರೆ, ಸಮಾಜದಲ್ಲಿ ಯಾವ್ದು ಸರಿ ತಪ್ಪು ಅಂತ ಹೇಳಲಿಕ್ಕೆ ಗುರುಗಳಿದ್ದಾರೆ,
ಹೌದು ಹೌದು ಹಾ ಗುರುಗಳಿದ್ದಾರೆ, ಸಂವಿಧಾನ ಇದೆ.
ಹೌದು,
ಹಾ, ಅದು ನಿರ್ಧಾರ ಮಾಡುತ್ತೆ.
ಸಂವಿಧಾನವೂ ಇದೆ. ಇದು ನಮ್ಮ ಈ ಬರೀ hindu ಧರ್ಮ ಅಂತಲ್ಲ, ಕ್ರಿಶ್ಚಿಯನ್ಸ್ ಏನ್ ಕರೀತಾರೆ, ಫಾದರ್ ಅಂತಾನೆ ಕರೆಯೋದು ಗುರುವನ್ನ.
ಹೌದು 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 ಹೌದು
ಎಲ್ಲರನ್ನು ತಂದೆ ಸ್ಥಾನದಲ್ಲಿ ಕೊಡ್ಸಿದ್ದಾರೆ. ನಾವು ತಂದೆ ಸ್ಥಾನದಲ್ಲಿ ನೋಡಿದವ್ರನ್ನ ತಂದೆ ಸ್ಥಾನದಲ್ಲೇ ನೋಡ್ಬೇಕು. ಎಲ್ಲ ಸಮಾಜದಲ್ಲೂ ಕೂಡ ತಂದೆ ಸ್ಥಾನದಲ್ಲೇ ನೋಡೋದು. ರಾಜಕಾರಣಿಗಳಿಗೆ ಇವರು ತಂದೆ ಸ್ಥಾನದಲ್ಲಿದ್ದಾರೆ. ತಂದೆ ಸ್ಥಾನದಲ್ಲಿ ಒಂದು ವಿಚಾರ ಹೇಳಿದ್ಮೇಲೆ ಅದನ್ನ ಹಂಗೆ ತಗೊಳ್ಬೇಕು, ಬಿಟ್ರೆ ಬೇರೆ ಈ ರೀತಿ ಮಾಡ್ಲಿಕ್ಕೆ ಬರೋದಿಲ್ಲ. ಹಂಗೆ ಮಾಡ್ಲಿಕ್ಕೆ ಬರಬಾರ್ದು ಅಂದ್ರೆ ಅವ್ರ ಹತ್ರನೇ ಸಾಕ್ಷಿಗಳಿದೆ. ಹಿಂಗ್ ಕನ್ನೇರಿ ಸ್ವಾಮಿಗಳಿಗೆ ನೀವು ಹಿಂಗ್ ಮಾಡೋದಾದ್ರೆ, ಬಹಿಷ್ಕಾರ ಹಾಕೋದಾದ್ರೆ, ನಿಮ್ಮ ಒಂದು ಶಾಸ್ತ್ರ ಗ್ರಂಥಕ್ಕೂ ಬಹಿಷ್ಕಾರ.
ಇದು lingayat ಧರ್ಮದ ಧರ್ಮ ಗ್ರಂಥ ಅನ್ನೋ ಅಂತ ಹೇಳ್ತಾರಲ್ಲ, ಆ ಧರ್ಮ ಗ್ರಂಥನ ಬಹಿಷ್ಕಾರ ಹಾಕ್ಬಿಡ್ಬೇಕು ಇವ್ರು ಫಸ್ಟ್.
ಇದು ಸಾಹಿತ್ಯ, ನಮಗೆ ನಮಗೆ ಧರ್ಮಗ್ರಂಥ.
ಹ್ಮ್ ಅಲ್ಲ, ಅವ್ರು ಹೇಳ್ತಾ ಇದಾರೆ, ಅಲ್ಲ ಅವ್ರು ಅವ್ರಿಗೆ ಹೇಳ್ತಾ ಇರೋದು, ಅವ್ರು ನಮ್ ಧರ್ಮ ಗ್ರಂಥ ಇದು ಅಂತೇಳಿ ಏನು ಪ್ರತಿಪಾದನೆ ಮಾಡ್ತಾ ಇದಾರೆ.
ಹೌದೌದು, ಅಲ್ಲಿ ಬಳಸಿರೋ ಭಾಷೆನೇ ಇವಾಗ ಬಳಸಿದ್ದಾರೆ.
ಹಾ ಹಾ ಹೌದು.
ಅಂದ್ರೆ ಯಾವಾಗ ಬೇರೆ ಭಾಷೆಯಲ್ಲಿ ಅರ್ಥ ಆಗ್ಲಿಲ್ವಲ್ಲ, ಯಾವ ಇವರೆಲ್ಲರೂ ಹೇಳಿದ್ದು, ವಿಜ್ಞಾನಿಗಳು ಹೇಳಿದ ಅರ್ಥ ಆಗ್ಲಿಲ್ಲ, ಹಾನಗಲ್ ಕುಮಾರಸ್ವಾಮಿಗಳು ಹೇಳಿದ ಅರ್ಥ ಆಗ್ಲಿಲ್ಲ, ಸಾಕ್ಷಿ ಕೊಟ್ಟಿದ್ದ ಅರ್ಥ ಆಗ್ಲಿಲ್ಲ, ಸರ್ ಜಾನ್ ಮಾರ್ಷಲ್ ಬಂದು ಆ ವೈಜ್ಞಾನಿಕ ಸಾಕ್ಷಿಗಳನ್ನು ಕೊಟ್ಟರು ಅವ್ರಿಗೆ ಅರ್ಥ ಆಗ್ಲಿಲ್ಲ, ಆ ಬೇರೆ ಬೇರೆ ಸ್ವಾಮೀಜಿಗಳು ಹಲವಾರು ವರ್ಷಗಳಿಂದ ಹೇಳ್ತಾ ಬಂದ್ರು ಅರ್ಥ ಆಗ್ಲಿಲ್ಲ, ಎಲ್ಲ ಬಿಟ್ಟು ರಾಷ್ಟ್ರಪತಿಗಳು ಆಜ್ಞೆ ಕೊಟ್ಟರು ಕೂಡ ಅರ್ಥ ಆಗ್ಲಿಲ್ಲ.
ಹಾ
ನಮ್ಮ ಸಿದ್ಧಗಂಗೆ ಸ್ವಾಮಿಗಳು ರಾಷ್ಟ್ರಪತಿಗಳು, ದೊಡ್ಡವರು ರಾಷ್ಟ್ರಪತಿಗಳ, ಹಾ ಅವರೇ ಒಪ್ಕೊಂಡಂತ ರಾಷ್ಟ್ರಪತಿಗಳು, ಅವ್ರ ಆಜ್ಞೆಯೂ ಅರ್ಥ ಆಗ್ಲಿಲ್ಲ ಅಂದ್ಮೇಲೆ ಅವ್ರ ಭಾಷೆನೆ ಸೋತು ಇದೆಲ್ಲ ಜನರ ರಿಫ್ಲೆಕ್ಷನ್ ಅಷ್ಟೇ.
ಹ್ಮ್ ಅವರೇ ಒಪ್ಕೊಂಡಂತ ರಾಷ್ಟ್ರಪತಿಗಳು. ಹ್ಮ್ ಹ್ಮ್
ಅವರು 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 ಯಾವ್ದೋ ಒಬ್ಬರು ಕೊಡ್ಬೇಕಾಗಿತ್ತು, ಆ ಏಟ್ ಕೊಡೋ ಏಟ್ ಕೊಟ್ಟಿದ್ದಾರೆ, ಏಟ್ ಕೊಟ್ಟಿದ್ದಾರೆ ಅನ್ನೋದು ಒಂದಷ್ಟೇ ಬಿಟ್ರೆ ಅದ್ರದ್ದೇನು ಹುರುಳಿಲ್ಲ.
ಹ್ಮ್
ಅಂದ್ರೆ ಆ ರೀತಿ ಒಂದು ಪದವನ್ನು ಬಳಸಿಲ್ಲ, ಅವ್ರಿಗೆ ನೋವಾಗಿ ಒಂದು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಬಳಸಿದ್ದಾರೆ.
ಅಂದ್ರೆ ಇದು ಇದು ಸಂಪೂರ್ಣವಾಗಿ ಇದೊಂದು ಬಾಲಿಶ, ಆಮೇಲೆ ಅವ್ರ ಲಾಭಕ್ಕೋಸ್ಕರ ಬರೇ ಆ ಪ ಪದದ ಶಬ್ದಾರ್ಥ ಇಟ್ಕೊಂಡು ಮತ್ತೊಮ್ಮೆ ಅದನ್ನ ಷಡ್ಯಂತ್ರದ ರೀತಿ ಬಳಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ವಾ ಸರ್?
ಹೌದು, ಮತ್ತೇನಿಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಮತ್ತೇನಿಲ್ಲ ಇಲ್ಲಿ, ಅಷ್ಟೇ ಅಷ್ಟೇ.
ಅದು ಹಿಂದೆ ಹಿನ್ನೆಲೆ ಗೊತ್ತಿರೋರಿಗೆ ಅದು ಅರ್ಥ ಆಗುತ್ತೆ. ಹಿನ್ನೆಲೆ ಗೊತ್ತಿಲ್ಲದವ್ರು ಅನ್ಕೊಂಡು swamiji ಏನೋ ಅನ್ಬಿಟ್ರಾನೋ, ಪಾಪ ಅವರು ಮತ್ತೆ ಕ್ಷಮೆ ಕೇಳ್ಬೇಕೇನೋ, ಇಂಥದ್ದೆಲ್ಲ ಬರ್ತದೆ.
ಹಾ ಹ್ಮ್
ಅದೇನೂ ಇಲ್ಲ, ಇವ್ರು ಮಾಡಿರೋದಕ್ಕೆ ಇವ್ರದೇ ಭಾಷೆ ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ಅವ್ರು ಬೇರೆ ಭಾಷೆ ಅರ್ಥ ಆಗದೆ ಇದ್ದಾಗ ಅವ್ರದೇ ಭಾಷೆಯಲ್ಲಿ ಉತ್ತರ ಕೊಟ್ಟರು.
ಹೆಂಗೆ ಶರಣರು ಸಂದರ್ಭ ಬಂದಾಗ ಅವರು ಆ ತರದ್ದೊಂದು ಭಾಷೆ ಬಳಕೆ ಮಾಡಿ, ಹಾ ಅದೇ ಭಾಷೆನ ಆ ಭಾಷೆ ಬಳಸಿ ಸಮಾಜಕ್ಕೆ ಏನು ಒಂದು ಬೆಳಕನ್ನು ನೀಡಿದ್ರು, ಅದೇ ರೀತಿ ಇವ್ರು ಸಮಾಜಕ್ಕೆ ನೋಡ್ರಪ್ಪ ಇದು ಸತ್ಯ, ನಿನಗೆ ಮಾಡಪ್ಪ ಅಂತೇಳಿ ಆ ಭಾಷೆನ ಬಳಸಿದ್ದಾರೆ ಅಷ್ಟೇ.
ಅದೇ ಭಾಷೆ, ಆ ಥರದ್ದಲ್ಲ, ಅದೇ ಭಾಷೆ, ಅದೇ ಭಾಷೆ. ಇನ್ನೂ ಅರ್ಥ ಆಗ್ಲಿಲ್ಲ ಅಂದ್ರೆ ಅಲ್ಲಮ ಪ್ರಭುಗಳ ಭಾಷೆಯನ್ನ ಬಳಸಿ ಕನ್ನೇರಿ ಶ್ರೀಗಳು ಬೈದಿದ್ದಾರೆ ಅಂತ ತಿಳ್ಕೊಂಡ್ಬಿಡ್ಬೇಕು ಅಷ್ಟೇ.
ಹ್ಮ್ ಅಷ್ಟೇ ಅಷ್ಟೇ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಮುಗೀತು.
ಸಿಂಪಲ್, ಅಲ್ಲಿಗೆ ಮುಗೀತು.
ಸರಿ ಸರ್, ಓಕೆ, ನಮಸ್ಕಾರ.